ಯಾರಾದ್ರೂ ತುಂಬ ಜನ ಬಿಡಿ, ಅದೇ ಅವಾಗಲೇ ಫಸ್ಟೇನೆ ಬಿಟ್ಬಿಟ್ಟಿದ್ದೆ, ಹಿಂಗೆ by one get one free ಕೊಡ್ತಾ ಇದ್ವಿ ಅಂತ.
ಏನಾದರೂ? okay,
ಅವಾಗ ಫುಲ್ ಕ್ರೌಡ್ ಆಗಿತ್ತು, ಫುಲ್ ಟ್ರಾಫಿಕ್ ಕೂಡ ಆಯಿತು.
ಹೌದು.
ಸೊ ತುಂಬ ಜನ ಮಾಡಿಸು, ತುಂಬ ಜನ ಫೋಟೋಸ್ ಕೂಡ ತೊಗೊಂಡ್ರು.
ಹ್ಞೂ,
ಕೆಲವೊಬ್ರು ಏನೋ ಮಾಡೋಣ ನೋಡೋ ಹಂಗೆ ಅಂದ್ರೆ ಆ ಥರ ಇರ್ತಾರಲ್ಲ, ಅದು ಅವಾಗ ಏನೂ ಮಾಡೋಕ್ಕಾಗಲ್ಲ, ಕೇಳಿಸ್ಕೊಂಡು ಸುಮ್ಮನೆ ಆಗ್ತೀನಿ ಅಷ್ಟೇ. ಸೊ ಫ ಇವತ್ತು ಇದು ನೋಡೋರು ನಾಳೆ ಇನ್ನು ಈ ಥರ ಹತ್ತು ನಿಲ್ಸಿದ್ರೆ ಅವಾಗ ಏನೋ ನೋಡೋ ಹತ್ತು ನಿಲ್ಸೋನೆ ಅಂತ ಅಂತಾರೆ ಅವರು.
ಹೌದೌದು,
ಒಂದಿದ್ದಾಗ ಅಯ್ಯೋ ಏನೋ ರೋಡಲ್ಲಿ ನಿಂತ್ಕೊಂಡು ಮಾಡ್ತಾನೆ ಬರ್ರೋ ಅಂತ ಅಂತಾರೆ. ಅವಾಗೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ನನ್ನ ಕೆಲಸ ಏನಂತ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೆಕ್ಸ್ಟ್ success ಅನ್ನೋದು ಮುಂದೆ ದೇವ್ರು ತೋರಿಸ್ತಾನೆ ಅಷ್ಟೇ.
ಹೌದಾ? ಯೂತ್ಗೆ ಏನಾದರೂ ಮೆಸೇಜ್ ಕೊಡಬೇಕು ಅಂದರೆ ಏನು ಮೆಸೇಜ್ ಕೊಡ್ತೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಡನ್. ನೀವೇನಾದರೂ ಒಂದು ಡ್ರೀಮ್ ಇಟ್ಕೊಂಡಿದ್ದೀರಾ ಅಂತಂದರೆ ಅದನ್ನು success ಆಗೋವರೆಗೂ ಬಿಡಬೇಡಿ. ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ. ಮಿಡಲ್ ಕ್ಲಾಸ್ ಅವ್ರಿಗೆ ಒಂದು ಚಿಕ್ಕ ಡ್ರೀಮ್ ಇಟ್ಕೊಂಡಿರ್ತಾರೆ, ತುಂಬ ರಿಚ್ ಇರೋರು ಅವರೊಂದು ಬೇರೆನೇ ಡ್ರೀಮ್ ಇಟ್ಕೊಂಡಿರ್ತಾರೆ. ಸೊ ಅವ್ರವ್ರದ್ದು ಲೆವೆಲ್ನ ಅವ್ರವ್ರ ಇದರಿಂದ ನೋಡ್ಕೊಂಡು ಹೋಗ್ತಾರೆ. ಬಟ್ ನೀವೇನಾದರೂ ಒಂದು ಡ್ರೀಮ್ ಇಟ್ಕೊಂಡಿದ್ದೀರಾ ಅಂತಂದರೆ ಅದನ್ನು ಅದು success ಆಗೋವರೆಗೂ ಬಿಡಬೇಡಿ. ಎಷ್ಟೇ ಸ್ಟ್ರಗಲ್ಸ್ ಬಂದರೂ ಬಿಡೋಕೆ ಹೋಗ್ಬೇಡಿ ಅಷ್ಟೇ. ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಥರನೇ ನಾನು ಬಿಟ್ಟಿದ್ರೆ ಇದು ಇವತ್ತು ಇದು ಇಲ್ಲಿ ಇರ್ತಾ ಇರಲಿಲ್ಲ.
ಸೊ ನಿಮ್ಮ ಅಪ್ಪ ಅಮ್ಮ ನೀವು ಫಸ್ಟ್ ಟೈಮು ಈ ಥರ ನಾನು ಮಾಡ್ತೀನಿ, ಏನೋ ಫುಡ್ ಬಿಸ್ನೆಸ್ ಮಾಡ್ತೀನಿ ಅಂದಾಗ ಹೇಗಿತ್ತು ಸರ್ ರೆಸ್ಪಾನ್ಸ್?
ಹ್ಞೂ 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 ಇಲ್ಲ, ಅವರು ನನಗೆ ಆ್ಯಕ್ಚುಲಿ ಏನೂ ಅಂದಿಲ್ಲ, ಮಾಡಬೇಡ ಅದು ಇದು ಅಂತೇನೋ ಅಂದಿಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಕೆಲಸ ಬಿಡು ಅಂತ ಹೇಳಿದೆ ಫಸ್ಟ್ ಆಫ್ ಆಲ್ ಅವರು. ಯಾಕೆ ಅಂತಂದರೆ ನಾನು night morning early morning four o'clock ನಾನು ಇಲ್ಲಿಂದ ಮನೆ ಬಿಡ್ತಾ ಇದ್ದು, ಆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ. ನಮ್ಮ ಅಪ್ಪ ನೋಡ್ಬಿಟ್ಟು ಫಸ್ಟ್ I D card ಕೊಟ್ಬಿಟ್ಟು ಮನೆಗೆ ಬಾರೋ ಅಂತ ಹೇಳಿದ್ರು.
ನಮಸ್ಕಾರ Karnataka, ನಿಮ್ಮೆಲ್ಲರಿಗೂ Karnataka ಕಿಚನ್ ಸ್ಟೋರೀಸ್ನ ಮತ್ತೊಂದು ವಿಭಿನ್ನಮಯ ಕತೆಗೆ ಸ್ವಾಗತ ಸುಸ್ವಾಗತ. ಒಂದು ಸಾಧಾರಣ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿದ್ದರೂ ಆಕಾಶದೆತ್ತರಕ್ಕೂ ಮೀರುವಷ್ಟು ಕನಸುಗಳನ್ನ ಹೊತ್ತ ನ ಇಂದಿನ ನಮ್ಮ ಕಥಾನಾಯಕ ಇಡೀ Karnataka ದಾದ್ಯಂತ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡುವುದಲ್ಲದೆ ತಮ್ಮದೇ ಆದಂತಹ ಅಭಿಮಾನಿ ಬಳಗವನ್ನು ಕೂಡ ಹೊಂದಿದ್ದಾರೆ. ಅಣ್ಣ ತಂಗಿ ತಮ್ಮ ವಿಶೇಷ ರೀಲ್ಸ್ ಗಳಿಂದಲೇ Karnataka ದಲ್ಲೆಲ್ಲ ಮನೆ ಮಾತಾಗಿದ್ದಾರೆ. ಅಣ್ಣ ತಂಗಿ ಬಾಂಧವ್ಯಕ್ಕೆ ಹೆಸರಾಂತ ಜೋಡಿಯಾಗಿದ್ದಾರೆ. ಇದ್ದರೆ ಇವರ ತರ ಇರಬೇಕಪ್ಪ ಅನ್ನುವಷ್ಟರ ಮಟ್ಟಿಗೆ ಕಿಚ್ಚು ಎಲ್ಲರಲ್ಲೂ ಮೂಡಿಸಿದ್ದಾರೆ. ಇಷ್ಟೆಲ್ಲಾ ಹೆಸರು ಮಾಡಿದ್ದರೂ ಕೂಡ ತಮ್ಮದೇ ಆದಂತಹ ಫುಡ್ ಬಿಸ್ನೆಸ್ ಆರಂಭಿಸಿ ಹತ್ತಾರು ಜನಕ್ಕೆ ಒಂದು ಒಳ್ಳೆಯ ಆಹಾರ ನೀಡಬೇಕೆಂದು ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ಫುಟ್ಪಾತ್ ಅಲ್ಲಿ ನಿಂತು ಜನಗಳ ಹಸಿವು ನೀಗಿಸುತ್ತಿರುವ ಇವರ ನಿಜ ಜೀವನದ ರೀಲ್ಸ್ ನೋಡಲು ನಾವಿಂದು ಬಂದಿದ್ದು ಬೆಂಗಳೂರಿನ ಚಾಮರಾಜಪೇಟೆಗೆ. ಬನ್ನಿ ವೀಕ್ಷಕರೇ, ಅವರ ಬಣ್ಣದ ಜಗತ್ತಿನ ಕಥೆಯನ್ನ ಅವರಿಂದಲೇ ಕೇಳಿ ತಿಳಿಯೋಣ.
ಆಯ್ತು ಸರ್, ನಮಸ್ತೆ.
ಹಾಯ್,
ಗೌಡ್ರು ಹುಡುಗ ಅಂತಾನೆ ಫೇಮಸ್ ಆಗಿದ್ದೀರಾ ನೀವು ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾದಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರೋದು.
ಹಾಂ,
ಸೊ ಅಲ್ಲೊಂದು ಫ್ಯಾನ್ ಪೇಜೇ ಕ್ರಿಯೇಟ್ ಆಗಿದೆ. ಸೊ ರಿಯಲ್ ನೇಮ್ ಅಂತ ಗೊತ್ತಿಲ್ಲ, ನಿಮ್ಮ ಹೆಸರು ಸರ್?
ದರ್ಶನ್ ಅಂತ.
ಓಕೆ, ಆಯ್ತು. ಸ್ಯಾಂಡ್ವಿಚ್ ಸ್ಪಾಟ್ ಯಾವಾಗ ಸ್ಟಾರ್ಟ್ ಮಾಡಿದ್ದೀರಾ sir?
So sandwich spot start ಆಗಿ ಲೈಕ್ ಇವತ್ತಿಗೆ ಟ್ವೆಂಟಿ ಒನ್ ಡೇಸ್ ಆಯಿತು.
ಓಕೆ ಓಕೆ, ಹೇಗೆ ನಡೀತಾ ಇದೆ, ಹೇಗಿದೆ ರೆಸ್ಪಾನ್ಸ್?
ಹಾಂ, ಟ್ವೆಂಟಿ ಒನ್ ಡೇಸ್ ಆಯಿತು. ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಓಕೆ
ಸಿಕ್ಸ್ ಸಿಕ್ಸ್ ತರ್ಟಿ ಮೇಲೆ ಫುಲ್ ಕ್ರೌಡ್ ಇರುತ್ತೆ, ನಮಗೆ ಕೊಡೋಕ್ಕೆ ಆಗಲ್ಲ ಅಷ್ಟು ಕ್ರೌಡ್ ಇರುತ್ತೆ. ಚೆನ್ನಾಗಿರುತ್ತೆ, ಚೆನ್ನಾಗಿದೆ, ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ.
ಓಕೆ, ಮತ್ತೆ ಅಂದರೆ ಈಗ ಓಕೆ, ಅಂದರೆ ಏನೆಲ್ಲ ಸಿಗುತ್ತೆ ನಿಮ್ಮಲ್ಲಿ?
ನಮ್ಮದಲ್ಲಿ ಆ್ಯಕ್ಚುಲಿ ನಾನು ಹೆಸರಿಕ್ಕಿರೋದೇ ಸ್ಯಾಂಡ್ವಿಚ್ ಸ್ಪಾಟ್ ಅಂತ.
ಹ್ಞೂ
ಸೊ ಇಲ್ಲಿ ಮೇಯ್ನು ಸ್ಯಾಂಡ್ವಿಚ್ ಸಿಗುತ್ತೆ, ಒಂದು fifty to sixty varieties of sandwich ಸಿಗುತ್ತೆ. ಮತ್ತು ಬರ್ಗರ್ಸು, ಫ್ರೆಂಚ್ ಫ್ರೈಸು, ಮತ್ತು ಸ್ಮೈಲಿ, ಪಾಪ್ಸು. ಇನ್ನು ನೆಕ್ಸ್ಟು ಅಪ್ಕಮಿಂಗು ಮಿಲ್ಕ್ ಶೇಕ್ಸು ಮತ್ತು ಟ್ವಿಸ್ಟರು ಮತ್ತು ನೆಕ್ಸ್ಟು ಮೋಮೋಸು, roles ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀವಿ.
ಹ್ಮ್ okay
So twenty five days ಆಗಿದೆಯಲ್ಲ, ಸೊ ರೆಸ್ಪಾನ್ಸ್ ನೋಡಿಕೊಂಡು ನೆಕ್ಸ್ಟ್ ನಾವೇನು ಮಾಡೋಣ ಅಂತ ಅನ್ಕೊಂಡಿದ್ವಿ.
okay okay okay
so ಸದ್ಯಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನನ್ನ ತಂಗಿ ಬಂದು, guys, ನನ್ನ ತಂಗಿ ಬಂದು
okay so ಅವ್ರನ್ನ ತೋರಿಸ ಹಾಗೆ.
ಆ ಕವರ್ ಕೊಟ್ಬಿಟ್ಟು.
ನೀವು ಅಣ್ಣ ತಂಗಿ ಸೋಷಿಯಲ್ ಮೀಡಿಯಾದಲ್ಲೇ ಒಂದು ಕ್ರಿ ಪೇಜ್ ಕ್ರಿಯೇಟ್ ಮಾಡಿಬಿಟ್ಟಿದ್ದೀರಾ ಆಲ್ರೆಡಿ. ಹಾಯ್, ನೀವು ವರ್ಷಿಣಿ ಅಲ್ಲ?
ಹ್ಞೂ ಹಾಂ ಹೇಳ್ತೀನಿ ಒಂದೇ.
ಎಲ್ಲಿಂದ, ಯಾವ ಪ್ರೈಸಿಂದ ಸ್ಟಾರ್ಟ್ ಮಾಡಿದ್ದೀರಾ ನಿಮ್ಮದು?
ಓಕೆ, ಸ್ಟಾರ್ಟಿಂಗು ನಮ್ಮಲ್ಲಿ ಚಾಕ್ಲೇಟ್ ಸ್ಯಾಂಡ್ವಿಚ್ ಅಂತ ಬರುತ್ತೆ. ಸೊ ಅದು ಅದೇ ತರ್ಟಿ ಫೈವ್ ರುಪೀಸು.
Okay,
ತರ್ಟಿ ಫೈವಿಂದ ಅಪ್ ಟು ಏಯ್ಟಿವರೆಗೂ ಇದೆ. ತ್ರೀ ಲೇಯರ್ಸ್ ಬರುತ್ತೆ, ಕ್ಲಬ್ ಚೀಸ್ ಅಂತ. ಸೊ ಅಲ್ಲಿ ಏಯ್ಟಿ ರುಪೀಸ್ವರೆಗೂ ಇದೆ ಅಷ್ಟೇ. Eighty rupees last price, eighty rupees.
last price eighty rupees. ಓ, ಅಂದರೆ ಇಷ್ಟು ಕಡಿಮೆ ಪ್ರೈಸಲ್ಲಿ ಮಾಡ್ತಾ ಇದ್ದೀರಾ, ವರ್ಕೌಟ್ ಆಗುತ್ತೆ ನಿಮಗೆ, ಪರವಾಗಿಲ್ಲ ಸರ್, ರೀಚ್ ಆಗಿ.
Thirty ಫೈವಿಂದ ಏಯ್ಟಿ ಫೈವ್ ಪರವಾಗಿಲ್ಲ. ಸೊ ನನ್ನೊಂದು ಪ್ಯಾಷನ್ ಇತ್ತು ಸ್ಟಾರ್ಟ್ ಮಾಡಬೇಕು ಅಂತ, ಸೊ ಅದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮುಂದಕ್ಕೆ ಹೆಂಗಾಗುತ್ತೆ ನೋಡ್ಕೊಳ್ಳೋಣ. ಸದ್ಯಕ್ಕೆ ಹೆಂಗೋ ನಡಿ.
ಯಾಕಂದ್ರೆ ನಾನಂತೂ ಟೇಸ್ಟ್ ಮಾಡಿಬಿಟ್ಟೆ ನಿಮಗೆ ವಿಡಿಯೋ ಮಾಡ್ತಾ ಇರೋದು, ತುಂಬಾನೇ ಚೆನ್ನಾಗಿತ್ತು ಆ್ಯಕ್ಚುಲಿ.
ಹಾಂ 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 Thanks.
So ಯಾಕಂತಂದ್ರೆ ನಾನಂತೂ ಎಲ್ಲೂ ತಿಂದಿಲ್ಲ, ಯಾಕಂದ್ರೆ ಎಲ್ಲೋ ಹೋಗಿ ನಾವು ಎ ಸಿ ರೂಮಲ್ಲಿ ಕುತ್ಕೊಂಡು ಅಲ್ಲೆಲ್ಲ ತಿಂದು ಅಲ್ಲಿ ಪ್ರೈಸೂ ಹೈ ಇರುತ್ತೆ, ಜೊತೆಗೆ ಟೇಸ್ಟು ಓಕೆ, ಅಲ್ಲಿ ಕೊಟ್ಟಿರೋದಕ್ಕೆ ತಕ್ಕಂಗಿರುತ್ತೆ.
ಹ್ಞೂ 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 ಹ್ಞೂ
ಬಟ್ ನಮಗೆ ಇಲ್ಲಿ ಕೊಟ್ಟಿರೋ ಪ್ರೈಸ್ಗಿಂತನೂ ಒಂದು ಹೈ ಲೆವೆಲಲ್ಲೇ ಇತ್ತು ಟೇಸ್ಟ್ ವೈಸು, ತುಂಬ ಚೆನ್ನಾಗಿತ್ತು.
thanks.
ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀರಾ ಸ್ಯಾಂಡ್ವಿಚ್ ಸ್ಪಾಟು, ಒಂದು ರೆಸ್ಪಾನ್ಸ್ ಅಂತೂ ಚೆನ್ನಾಗೇ ಇದೆ.
ಹ್ಞೂ ಸೂಪರ್ ಆಗಿದೆ ರೆಸ್ಪಾನ್ಸ್, ಸಕ್ಕತ್ತಾಗಿದೆ. ಸೊ ಟ್ವೆಂಟಿ ಫೈವ್ ಡೇಸ್ ಆಗಿದೆ ಅಂತ ನನಗೆ ನನಗೆ ಅನಿಸ್ತಾನೆ ಇಲ್ಲ. ಒಂದು ಸ್ಟಾರ್ಟ್ ಮಾಡಿ ಒಂದು ಸಿಕ್ಸ್ ಟು ಒನ್ ಇಯರ್ ಆಗೋಗಿದೆ ಅಂತ ಅನ್ಸ್ಬಿಟ್ಟಿದೆ, ಆ ಥರ ಫೀಲ್ ಆಗ್ತಿದೆ.
ಹೌದು, ನಾನು ಆ್ಯಕ್ಚುಲಿ ಹಾಗೆ ಅನ್ಕೊಂಡೆ, ಯಾಕಂದ್ರೆ ಇಲ್ಲಿ ತುಂಬಾನೇ ಜನನೂ ಅಷ್ಟೇ ಕ್ರೌಡ್ ಇತ್ತು.
ಕ್ರೌಡ್ ಇದೆ, ಕ್ರೌಡ್ ಇದೆ.
ನೀವು ಪಾಪ ಇಷ್ಟೊತ್ತು ಫ್ರೀ ಮಾಡ್ಕೊಂಡು ನಮಗೆ ಸಿಕ್ಕಿದ್ದೇ ಹೆಚ್ಚಾಯ್ತು ಇವಾಗ.
ಸೊ ನಮ್ಮ ಸರೌಂಡಿಂಗಲ್ಲಿ, ಚಾಮರಾಜಪೇಟೆ ಸರೌಂಡಿಂಗಲ್ಲಿ ಯಾವುದು ಸ್ಯಾಂಡ್ವಿಚ್ ಎಲ್ಲೂ ಸಿಗಲ್ಲ. ಸಿಕ್ಕಿದ್ರು ನಾವು ಕೊಡ್ತಿರೋ ಟೇಸ್ಟ್ ಕೊಡ್ ಕೊಡ್ತಾ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಮತ್ತು ಜನಗಳು ಹೇಳೋ ಪ್ರಕಾರನೂ ಆ ಥರ ಇದೆ. ಸೊ ಅದರಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಟ್ವೆಂಟಿ ಒನ್ ಡೇಸ್ ಆಯಿತು.
ಓಕೆ, ಸೂಪರ್ ಸರ್, ಇದು ಆಲ್ the best. But ಇದೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ, ಚೆನ್ನಾಗಾಗಲಿ, ಇನ್ನೂ ಚೆನ್ನಾಗಿ ರೀಚ್ ಆಗಲಿ ನಿಮಗೆ.
Thank you so much, thank you so thank you so much.
ಇದಕ್ಕೂ ಮುಂಚೆ ನೀವು ಏನು ಮಾಡ್ತಾ ಇದ್ರಿ ಅಂದ್ರೆ ನಿಮ್ದು ಎಜುಕೇಶನ್ ಏನಾಗಿದೆ?
ಹಾಂ, ನಾನು ಬಿ ಎಸ್ ಸಿ ಕಂಪ್ಲೀಟ್ ಮಾಡಿದ್ದೀನಿ.
B S C complete ಮಾಡಿದೆ.
ಹಾಂ, B S C complete ಮಾಡಿ ಎಮ್ ಎನ್ ಸಿಲಿ ವರ್ಕ್ ಮಾಡಿದೆ one and half year. So ಅಲ್ಲಿ night shift pressure ಇತ್ತು, ಸೊ ಆಗ್ತಾ ಇರಲಿಲ್ಲ.
Okay
ಮತ್ತು ಅಲ್ಲೇ ಒಂದು fourteen fifteen hours fifteen hours ಹೋಗ್ಬಿಡ್ತಾ ಇತ್ತು.
okay ಓಕೆ
ಅಲ್ಲಿ ಫಿಫ್ಟೀನ್ ಅವರ್ಸ್ ವರ್ಕ್ ಮಾಡಿ ಮನೆಗೆ ಬಂದು ನಾನು ಏಯ್ಟ್ ಅವರ್ಸ್ ನಿದ್ದೆ ಮಾಡೋಷ್ಟರಲ್ಲಿ ನಂಗೆ ಟೈಮೇ ಸಾಕಾಗ್ತಾ ಇರಲಿಲ್ಲ. ಸೊ ನಂದು ಇನ್ಸ್ಟಾ ಯೂಟ್ಯೂಬ್ ಇರೋದ್ರಿಂದ ಅದು ಮೇಂಟೈನ್ ಮಾಡೋಕೆ ಆಗ್ತಾ ಇರಲಿಲ್ಲ. ಸೊ ನನಗೆ ತಲೆಯಲ್ಲಿ ಏನಿತ್ತು ಅಂತಂದರೆ, ಸದ್ಯಕ್ಕೆ ನಾನು ಏನಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಸೊ ನನ್ನ ಪ್ಯಾಷನ್ನು ಏನಾದರೂ ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಇತ್ತು ಇತ್ತು ಸೊ ನನ್ನ ಫ್ರೆಂಡ್ಸ್ ಶಾಪಲ್ಲಿ ಹೋಗಿ ಕಲ್ತ್ಕೊಂಡೆ ಮಾಡೋದು ಹೇಗೆ ಅಂತ.
okay ಹ್ಞೂ ಹ್ಞೂ
ಒಂದು ಸಿಕ್ಸ್ ಮಂತ್ಸ್ ವರ್ಕ್ ಮಾಡಿದೆ ಅಲ್ಲೇನೇ.
ಹ್ಞೂ
ಸೊ ಯೂಟ್ಯೂಬಲ್ಲಿ ಇನ್ಸ್ಟಾಲಿ ಫೇಮಸ್ ಇದ್ದೀನಿ ಅಂತ ಅಂದ್ಬಿಟ್ಟು ನಾನು ವರ್ಕ್ ಮಾಡಬಾರ್ದು ಅಂತ ಏನು ರೂಲ್ಸ್ ಇಲ್ಲ ಅಲ್ವಾ? ಸೊ ಅದರಿಂದ ನನ್ನ ಫ್ರೆಂಡ್ ಶಾಪಲ್ಲಿ ನಾನೇ ಕಲ್ತ್ಕೊಂಡೆ, ನಾನೇ ಮಾಡೋದು ಹೆಂಗೆ ಅಂತ ಕಲ್ತ್ಕೊಂಡೆ.
ಹೌದೌದು.
ಆಮೇಲೆ ನಾನು ಒಂದು ಸ್ಟಾರ್ಟ್ ಮಾಡಿದೆ. ಮತ್ತು ನನ್ನ ಫ್ರೆಂಡ್ ಒಬ್ಬ ಒಂದು ಹುಡುಗನ ಹಾಕೊಂಡೆ ನನ್ನ ಜೊತೆಗೇನೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ನಾನು ಅವನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಫ್ಯಾಮಿಲಿ ಸಪೋರ್ಟ್ ತುಂಬಾ ಇದೆ. ಸೊ ಎಲ್ಲರೂ ಇಲ್ಲೇ ಇದ್ದಾರೆ.
ಹೌದು ಹೌದೌದು, ನೋಡ್ತಾ ಇದ್ದೀನಿ.
ನನ್ನ ಫ್ಯಾಮಿಲಿ ಇದ್ದಾರೆ, ನನ್ನ ಚಿಕ್ಕಪ್ಪ ಇದ್ದಾರೆ, ನಮ್ಮ ಅಣ್ಣ ಇದ್ದಾನೆ ಇಲ್ಲೇನೇನೆ, ಮತ್ತು ನಮ್ಮ ಚಿಕ್ಕಪ್ಪ ನಮ್ಮ ಅಪ್ಪ ಇದ್ದಾರೆ, ನನ್ನ ತಂಗಿನೂ ಇಲ್ಲೇ ಬಂದಿದ್ದಾಳೆ, ಎಲ್ಲರೂ ಇಲ್ಲೇ ಇದ್ದೀವಿ.
ಹೌದು, ಓಕೆ ಓಕೆ. ನೀವು ಅಣ್ಣ ತಂಗಿ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫೇಮ್ ಆಗೇ ಇದ್ದೀರಾ. ಸೊ ಫುಲ್ ನಿಮ್ಮದೇ ಆದಂಥ ಫ್ಯಾನ್ ಪೇಜ್ ಅಂತೂ ತುಂಬಾನೇ ಇದೆ.
ಹ್ಞೂ
ಸೊ ಇದಕ್ಕೆ ಅಂದ್ರೆ ನೀವು ಮೂಲತಃ ಯಾವ ಊರು? ಇದೇ ಊರ ಬ್ಯಾಂಗ್ಳೂರ?
ಸೊ ಒಂದು ನಿಮಿಷ ಇನ್ನೊಂದು ಹೇಳಬೇಕು. ಸೊ ನಂದು ಒಂದು ನೈಂಟಿ ಫೋರ್ ಕೆ ಫಾಲೋವರ್ಸ್ ಇದೆ ಒಂದು ಒಂದು ಫ್ಯಾನ್ ಪೇಜ್ನ ನಾನು ಸ್ಯಾಂಡ್ವಿಚ್ ಸ್ಪಾಟ್ ಅಂತ ಹೆಸರಿಕೊಂಡಿದ್ದೀನಿ. ಸೊ ಅಲ್ಲಿ ಅದಕ್ಕೆ ನೈಂಟಿ ಫೋರ್ ಕೆ ಫಾಲೋವರ್ಸ್ ಇದ್ದರು.
ಹೌದು,
ಸೊ ಅದನ್ನು ನನ್ನ ನನ್ನ ಪೇಜ್ಗೆ ಇಸ್ಕೊಂಡಿರೋದಕ್ಕೆ ಅವ್ರಿಗೆ ಒಂದು thank you ಹೇಳೋಕ್ಕೆ ಇಷ್ಟಪಡ್ತೀನಿ ಇದೇ ಒಂದು ವಿಡಿಯೋ ಮೂಲಕ.
ಹೇಳಿ ಸರ್, ಹೇಳಿ ನೀವು.
ಅವ್ರ ಹೆಸರು ಕೂಡ ನನಗೆ ಗೊತ್ತಿಲ್ಲ. ನನಗೊಂದು ಪೇಜ್, ಈ ಪೇಜ್ ಬೇಕು ಅಂತ ಅವ್ರಿಗೊಂದು ಮೆಸೇಜ್ ಆಗ್ತದೆ ಅಷ್ಟೇ. ಅವ್ರು ಸರಿ ಬ್ರೋ ಆಯ್ತು ಅಂದ್ಬಿಟ್ಟು ಅವರು ಇಮೇಲ್ I D ಮತ್ತು ಪಾಸ್ವರ್ಡ್ ಎಲ್ಲ ಕಳ್ಸ್ಕೊಟ್ಬಿಟ್ರು ನನಗೆ.
ಓಕೆ,
ಸೊ ತುಂಬ ಖುಷಿ ಆಯಿತು.
ಓ ಸೂಪರ್ ಅಲ್ಲ, ಸೊ ನಿಮ್ಮ ಈ ಸ್ಯಾಂಡ್ವಿಚ್ ಸ್ಪಾಟ್ಗೆ ನಿಮ್ಮ ಫ್ಯಾಮಿಲಿ ಜೊತೆಗೆ ನಿಮ್ಮ ಫ್ಯಾನ್ ಪೇಜ್ಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ.
Thanks thanks ಅದಕ್ಕೆ. Yes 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 hundred percent.
Okay, super sir. ಮತ್ತೆ ಇದನ್ನ ನೀವು ಮೂಲತಃ ಯಾವ ಊರು? ಅಂದ್ರೆ ಬ್ಯಾಂಗ್ಳೂರೇ ಹುಟ್ಟಿ ಬೆಳೆದಿದ್ದೆಲ್ಲ?
ನಾನು ಹಾಂ, ಹುಟ್ಟಿದ್ದು ಊರಲ್ಲಿ, ಇರೋದೆಲ್ಲ ಬೆಂಗಳೂರು, ಮಳವಳ್ಳಿ.
ಓಕೆ, ಯಾವ ಊರು ಸರ್? ಯಾವ ಊರು ಯಾವ್ದು?
ಮಳವಳ್ಳಿ ಮಳವಳ್ಳಿ ಹ್ಞೂ ಮಳವಳ್ಳಿ ಮಳವಳ್ಳಿ.
ಮಂಡ್ಯನ? ಮಳವಳ್ಳಿ ಅವರಾ? ಓಕೆ ಓಕೆ, ಸೂಪರ್. ಈಗ ಎಲ್ಲರೂ ಇಲ್ಲೇ ಸೆಟಲ್ ಆಗಿದ್ದೀರಾ?
ಹಾಂ, ಎಲ್ಲರೂ ಇಲ್ಲೇ ಇರೋದು. ಸೊ ಊರು ಬಂದು ಮಳವಳ್ಳಿ.
ಓಕೆ ಓಕೆ. ನಿಮ್ದು ಎಜುಕೇಷನಲ್ಲಿ ಬಿ ಎಸ್ ಸಿ ಮಾಡಿದ್ದೀರಾ, ಆಲ್ರೆಡಿ ಕಂಪ್ನಿನಲ್ಲಿ ವರ್ಕ್ ಮಾಡಿದ್ದೀರಾ.
ಬಿ ಎಸ್ ಸಿ ಮಾಡಿದೆ. ಸೊ ಅದು ಎಸ್ ಎಸ್ ಎಸ್
ಅಲ್ಲಿ ಒಬ್ರು ವರ್ಕರ್ ಆಗಿ ಕೆಲಸ ಮಾಡೋದಕ್ಕೂ ಇಲ್ಲಿ ನೀವೇ ಓನರ್ ಆಗಿ ಕೆಲಸ ಮಾಡೋಕ್ಕೂ ಏನು ಡಿಫ್ರೆನ್ಸ್ ಇದೆ, ಏನು ಅನ್ಸುತ್ತೆ ನಿಮ್ಗೆ?
ಹೌದು, ತುಂಬ ಡಿಫ್ರೆನ್ಸ್ ಐತೆ ಅನ್ಕೋತೀನಿ. ಲೈಕ್ ಅಲ್ಲಿ ಮ್ಯಾನೇಜರ್ ಕೈಲಿ ಅದು ಇದು ಅಂತ ಹೇಳಿಸ್ಕೊಂಡು ಇರೋ ಬದಲು ಸೊ ಇಲ್ಲಿಂದ ಹಾಂ ಓಕೆ ಡನ್.
ಹಾಂ ಸರ್ ಹೇಳಿ. ಯಾಕಂತಂದ್ರೆ ಎಲ್ಲರಿಗೂ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮನ್ನ ನೋಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಗೆಲ್ಲ ಅಲ್ಲಿ ಚಂದಾನೆ ಕಾಣಿಸುತ್ತೆ, ಹಿಂದಿನ ಸ್ಟ್ರಗಲ್ ಯಾರಿಗೂ ಗೊತ್ತಿರಲ್ಲ.
ಹೌದು ಹೌದು ಹೌದು, ಗೊತ್ತಿರಲ್ಲ.
ಇವ್ರಿಗೇನು ಬಿಡು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಪ್ರಮೋಷನ್ ಮಾಡ್ತಾರೆ, ಹಾಗ್ ಮಾಡ್ತಾರೆ, ಹೀಗ್ ಮಾಡ್ತಾರೆ, ರೀಲ್ಸ್ ಇಂದ ದುಡ್ಡು ಬರುತ್ತೆ, ಈ ತರನೇ ಇರುತ್ತೆ.
ತುಂಬ ಜನ ಆ ಥರ ಹೇಳಿದ್ದಾರೆ. ಹೌದು,
ಯಾಕಂದ್ರೆ ನಿಮ್ಗೂ ಸ್ಟ್ರಗಲ್ ಇದ್ದೇ ಇರುತ್ತೆ.
ಇದೊಂದು ಹೇಳ್ಬಿಡ್ತೀನಿ, ರೀಲ್ಸಿಂದ ಯಾವ ದುಡ್ಡು ಬರಲ್ಲ ಗೈಸ್.
ಹೌದು,
ಸುಮ್ಮನೆ ಎಲ್ಲರೂ ಹೇಳ್ತಾರೆ ಅಷ್ಟೇ, ರೀಲ್ಸ್ ದುಡ್ಡು ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ. ರೀಲ್ಸಿಂದ ಯಾವ ಯಾವ ದುಡ್ಡು ಬರಲ್ಲ, ಪ್ರಮೋಷನ್ ಮಾಡಿದ್ರೆ ಬರುತ್ತೆ ಅಷ್ಟೇ.
ಯಾಕಂತಂದ್ರೆ ನೀವು ಒಂದ್ ಕಂಪ್ನಿ ಕೆಲಸ ಮಾಡ್ಕೊಂಡು ಮಾಡ್ತಾ ಇದ್ದು ಅದನ್ನೆಲ್ಲ ಬಿಟ್ಟು ಇವಾಗ ನೀವು ಹಿಂಗೆ ರೋಡ್ ಮೇಲೆ ಏನು ಮಾಡ ಅಂತ ನೆಸೆಸರಿನೇ ಇರ್ತಿರ್ಲಿಲ್ಲ.
ಹೌದು, ಅಲ್ಲಿ ಇರ್ಲಿಲ್ಲ. ಹೌದು ಹೌದು,
ಒಂದ್ ರೀಲಿಂದ ಲಕ್ಷಾನ್ಗಟ್ಲೆ ಬರೋಂಗಿದ್ದೆ ಅಂದ್ರೆ.
ಅಲ್ಲಿ ಟ್ವೆಂಟಿ ಏಯ್ಟ್ ಕೆ ಬರ್ತಾಯಿತ್ತು, ಬಟ್ ಟ್ವೆಂಟಿ ಏಯ್ಟ್ ಕೆ ಅನ್ನೋದಕ್ಕಿಂತ ಹೆಲ್ತ್ ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ?
ಹೌದು,
ಸೊ ಅದರಿಂದ ಇಲ್ಲಿ ನಾನು ಟೂ ಓ ಕ್ಲಾಕಿಂದ ಟೆನ್ ಓ ಕ್ಲಾಕ್ ಇರ್ತೀನಿ.
okay
so ಹಾಗೆ ನಾನು ಇಂಟ ಇನ್ಸ್ಟಾ ಯೂಟ್ಯೂಬ್ ಎಲ್ಲ ಮೇಂಟೈನ್ ಮಾಡೋಕ್ಕೆ ಈಸಿ ಆಗುತ್ತೆ. ನಂದೊಂದು ಪ್ಯಾಷನ್ ಇದ್ರಿಂದ ನಾನು ಸ್ಟಾರ್ಟ್ ಮಾಡಿದ್ದು.
okay sir, okay, passion okay, but ಈ ಫುಡ್ ಬಿಸ್ನೆಸ್ ಅಂತ ಅಂದಮೇಲೆ ನಮ್ಗೊಂದು ಇಂಟ್ರೆಸ್ಟು ಇರಬೇಕು, ಅದ್ರ ಮೇಲೆ ಒಂದು ಪ್ರೀತಿ ಇರಬೇಕು.
ಹ್ಞೂ ಹಾಂ ಹಾಂ ಹೌದು ಹೌದು ಹ್ಞೂ
ಏನೋ ಒಂದು ಮಾಡ್ತೀನಿ ಅಂತಂದ್ರೆ ಮಾಡೋಕ್ಕಂತೂ ಸಾಧ್ಯ ಆಗಲ್ಲ.
ಹೌದು ಹೌದು
ಇವಾಗ ದೋಸೆ, ಇಡ್ಲಿ ಈ ಥರ ಫುಡ್ ಟ್ರಕ್ಗಳನ್ನೆಲ್ಲ ನಾನು ನೋಡಿದ್ದೀನಿ, ವಿಡಿಯೋನು ಕವರ್ ಮಾಡಿದ್ದೀನಿ.
ಹಾಂ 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 ಹ್ಞೂ ಹ್ಞೂ
ಅದೆಲ್ಲ ಹೇಗಂತಾರೆ ಅಂದರೆ, ನಮಗೆ ಚಿಕ್ಕ ವಯಸ್ಸಿಂದ ನಮ್ಮಮ್ಮ ಮಾಡ್ತಾಯಿದ್ರು, ಹೇಳ್ಕೊಟ್ರು, ಮನೇಲೆಲ್ಲ ನಾವು ತಿಂತಾಯಿದ್ವು, ಫುಡ್ ಮೇಲೆ ಕುಕ್ಕಿಂಗ್ ಎಲ್ಲ ಬರುತ್ತೆ ಹೀಗೆ. ಬಟ್ ಇದು ಸ್ಯಾಂಡ್ವಿಚ್ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಈ ಥರದ್ದೆಲ್ಲ ನಿಮಗೆ ಗೊತ್ತಿದ್ರೇನೆ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಾಗೋದು.
ಹ್ಞೂ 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 ಹ್ಞೂ
ಇದನ್ನ ಹೇಗೆ ಕಲ್ತ್ಕೊಂಡ್ರಿ, ಹೇಗೆ ತಗೊಂಡ್ ಬಂದ್ರಿ?
ಅದೇ ನನ್ನ ಫ್ರೆಂಡ್ ಶಾಪ್ ಇತ್ತಲ್ಲ, ಸೊ ಅದರಿಂದ ನಾನು ಕಲ್ತ್ಕೊಂಡಿದ್ದು. ಇನ್ನೊಂದೇನೆಂದರೆ ನಾನು ಶಾಪ್ ಮಾಡಬೇಕು ಅಂದರೆ ಸ್ಟಾರ್ಟಿಂಗ್ ಅಂದ್ಕೊಂಡಿದ್ದು ಸ್ಟಾರ್ಟಿಂಗ್ ಅಂದ್ಕೊಂಡಿದ್ದು ಫ್ರಾಂಚೈಸಿ ತೊಗೋಬೇಕು ಅಂತ.
ಓಕೆ
ಆಮೇಲೆ ನನಗೆ ಯೋಚನೆ ಬಂದಿದ್ದು ಲೈಕ್ ನಾನು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಾವು ನಾನು ನನಗೆ ಇಬ್ಬರು ಫೇಮಸ್ ಇರೋದ್ರಿಂದ ಸೊ ನನ್ನದೇ ಓನ್ ಓನ್ ಒಂದು ಹೆಸರಿಕಣ ಅಂತ ನನ್ನ ತಲೆಯಲ್ಲಿ ಬಂದು ಆಮೇಲೆ ಸ್ಯಾಂಡ್ವಿಚ್ ಅಡ್ಡ ಅಂತ ಇಕ್ಕಕ್ಕೆ ಹೋಗಿ ಆಮೇಲೆ ಸ್ಯಾಂಡ್ವಿಚ್ ಸ್ಪಾಟ್ ಆಯ್ತದು ಫೈನಲ್ ಆಗಿ ಸ್ಯಾಂಡ್ವಿಚ್ ಸ್ಪಾಟ್ ಆಯಿತು.
ಓಕೆ,
ಆಮೇಲೆ ಒಂದು ಶಾಪ್ ಮಾಡಬೇಕು ಅಂದ್ಕೊಂಡಿದ್ದು. ಶಾಪ್ ಅಂತ ಬಂದಾಗ ರೆಸ್ಪಾನ್ಸ್ ಹೆಂಗಿರುತ್ತೆ ನನಗೆ ಗೊತ್ತಿರಲ್ಲ.
ಹೌದು ಹೌದು,
ಆಮೇಲೆ ರೆಂಟ್ ಪೇ ಪೇ ಮಾಡಬೇಕು ಅದಕ್ಕೆ. ಸೊ ತುಂಬ ಈ ಥರ ಇರುತ್ತೆ. ಸೊ ಇಲ್ಲಿ ಅಂದರೆ ಇದು ಫುಟ್ಪಾತ್, ಯಾರು ಏನು ಅನ್ನಲ್ಲ. ಲೈಕ್ ಪೊಲೀಸವ್ರು ಸ್ವಲ್ಪ ಅವ್ರದ್ದು ಬಂದು ಹೇಳ್ತಾರೆ, ಅವ್ರನ್ನ ಪರ್ಮಿಷನ್ ತೊಗೊಂಡ್ರೆ ಆಗುತ್ತೆ, ಮತ್ತು ಕಾರ್ಪೊರೇಷನ್ ಪರ್ಮಿಷನ್ ತೊಗೊಬೇಕು. ಸೊ ಇಲ್ಲಾದರೆ ಯಾವುದೂ ಇಲ್ಲ, ಇದೇ ಓನ್ ನಮ್ಮದೇ ಗಾಡಿ ಇರುತ್ತೆ, ಬಾಡಿಗೆ ಕಟ್ಟಕ್ಕೆ ಯಾವುದು ಏನೂ ಇರಲ್ಲ.
ಓಕೆ ಓಕೆ
ಸೊ ರೆಸ್ಪಾನ್ಸ್ ನೋಡ್ಕೊಂಡು ನೆಕ್ಸ್ಟ್ ನೋಡ್ಕೊಳ್ಳೋಣ ಅಂತ ನಾನು ಫುಡ್ ಟ್ರಕ್ಕಲ್ಲಿ ಸ್ಟಾರ್ಟ್ ಮಾಡಿದ್ದು.
ಓಕೆ. ಅಂದ್ರೆ ನೀವು ಇದನ್ನ ಕಲ್ತ್ಕೊಂಡು.
ಮತ್ತು ತುಂಬ ಜನ ಏನಂದರೆ ಲೈಕ್ ಶಾಪ್ ಅಂತಂದರೆ ಎಲ್ಲರೂ ಮಾಡ್ತಾರೆ ಶಾಪ್ ಆ ಥರ.
ಹೌದು ಹೌದು
ಲೈಕ್ ಇವಾಗ ನಮ್ಮ ಚಾಮರಾಜಪೇಟೆ ಸರೌಂಡಿಂಗಲ್ಲಿ ಈ ಥರ ಒಂದು ಫುಡ್ ಟ್ರಕ್ ಎಲ್ಲೂ ಇಲ್ಲ.
ಹೌದು
ಮತ್ತು ಈ ಥರ ಒಂದು ಕ್ರೌಡ್ ಇರೋದು ಮತ್ತು ಜನ ಎಲ್ಲರೂ ನೋಡಿದ್ರೆ ಏನೋ ಮಾಡಿದ್ರಲ್ಲ, ಯುನಿಕ್ ಆಗಿ ಏನೋ ಮಾಡಿದ್ರಲ್ಲ ಅಂತ ಬರ್ತಾರೆ, ಟೇಸ್ಟ್ ಮಾಡ್ತಾರೆ. ರೆಗ್ಯುಲರ್ ತುಂಬ ಜನ ಕಸ್ಟಮರ್ಸ್ ಆಗ್ಬಿಟ್ಟಿದ್ದಾರೆ ಆಲ್ರೆಡಿ.
ಹೌದು. ಯಾಕಂತಂದ್ರೆ ಸ್ಯಾಂಡ್ವಿಚ್ ಟ್ರಕ್ ನಾನು ಇದೇ ಫಸ್ಟ್ ನೋಡ್ತಾ ಇರೋದು.
<laughs>
ಸೊ ಒಂಥರ ಡಿಫ್ರೆಂಟ್ ಆಗಿ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ದೀರಾ. ಸೊ ನೀವೇನ ಎಲ್ಲ ಡಿಸೈನ್ ಮಾಡಿರೋದು ಫುಡ್ ಟ್ರಕ್ ಎಲ್ಲ?
ಎಸ್ ಎಸ್ ಹಾಂ, ಡಿಸೈನ್ ಮಾಡಿದ್ದು ನಾನೇನೆ, ಮತ್ತು ಮಾಡಿದ್ದು ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ, ನಮ್ಮ ಅಪ್ಪ ಮೂರು ಜನನು ಸೇರಿಸಿ ಮಾಡಿದ್ದು ಎಲ್ಲ family.
ಓಕೆ, ಎಲ್ಲ ಫ್ಯಾಮಿಲಿನೇ ಇದ್ದೀರಾ ನೀವು?
Yes yes yes.
ಸೊ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಅಂದರೆ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ತಂದೆ ಏನು ಮಾಡ್ತಾರೆ ಸರ್?
ಪಾಸ್ಟ್ ಫ್ರಮ್ ಫೈವ್ ಇಯರ್ಸಿಂದನೂ, ಫೈವ್ ಇಯರ್ಸ್ ಎಲ್ಲ ಹುಟ್ದಾಗಿಂದನೂ ಫ್ಯಾಮಿಲಿ ಸಪೋರ್ಟ್ ತುಂಬ ಚೆನ್ನಾಗಿದೆ. ಸೊ ಅದರಿಂದನೇ ಇದಾಗಿದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ.
ಹೌದು, ಯಾಕೆ ಅಂದರೆ ಯಾವುದೇ ಅಪ್ಪ ಅಮ್ಮಂಗಾಗಿದ್ರು ನಮ್ಮ ಮಕ್ಕಳು ನಾವೇ ಆದ್ರೂ ಅಷ್ಟೇ, ಮಕ್ಕಳನ್ನ ಇಷ್ಟು ಚೆನ್ನಾಗಿ ಓದಿಸಿದೀವಿ, ಎಲ್ಲೋ ಒಂದು ಕಡೆ ಕಂಪ್ನಿಲಿ ಕೆಲಸ ಮಾಡಲಿ, ಅವ್ರಿಗೆ ಸ್ಟ್ರಗಲ್ ಬೇಡ ಅನ್ಸುತ್ತೆ.
ಹೌದು.
ಯಾಕಂದರೆ ನಾವು ಪಟ್ ಕಷ್ಟಪಟ್ಟಿದ್ದು ನಮ್ಮ ಮಕ್ಕಳು ಕಷ್ಟಪಡೋದು ಬೇಡ, ಆರಾಮಾಗಿ ಒಂದು ಹೆಸರು ಮೇಲೆ ಆರಾಮಾಗಿ ಕಂಪ್ನಿಲಿ ಕೆಲಸ ಮಾಡಲಿ, ತಿಂಗಳ ಎಣಿಸ್ಕೋತೀನಿ ಅಂತ.
ಆ್ಯಕ್ಚ್ ಹ್ಞೂ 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 ಹ್ಞೂ
ಸೊ ನಿಮ್ಮ ಅಪ್ಪ ಅಮ್ಮ ನೀವು ಫಸ್ಟ್ ಟೈಮು ಈ ಥರ ನಾನು ಮಾಡ್ತೀನಿ, ಏನೋ ಫುಡ್ ಬಿಸ್ನೆಸ್ ಮಾಡ್ತೀನಿ ಅಂದಾಗ ಹೇಗಿತ್ತು ಸರ್ ರೆಸ್ಪಾನ್ಸ್?
ಹ್ಞೂ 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 ಇಲ್ಲ, ಅವರು ನನಗೆ ಆ್ಯಕ್ಚುಲಿ ಏನೂ ಅಂದಿಲ್ಲ, ಮಾಡಬೇಡ ಅದು ಇದು ಅಂತೇನೋ ಅಂದಿಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಕೆಲಸ ಬಿಡು ಅಂತ ಹೇಳಿದೆ ಫಸ್ಟ್ ಆಫ್ ಆಲ್ ಅವರು. ಯಾಕೆ ಅಂತಂದರೆ ನಾನು night morning early morning four o'clock ನಾನು ಇಲ್ಲಿಂದ ಮನೆ ಬಿಡ್ತಾ ಇದ್ದು, ಆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ. ನಮ್ಮ ಅಪ್ಪ ನೋಡ್ಬಿಟ್ಟು ಫಸ್ಟ್ I D card ಕೊಟ್ಬಿಟ್ಟು ಮನೆಗೆ ಬಾರೋ ಅಂತ ಹೇಳಿದ್ರು.
Okay
ಆ್ಯಕ್ಚು ಅದಾದಮೇಲೆ ನಾನು ಅದಕ್ಕಿಂತ ಮುಂಚೆನೇ ನಾನು ಪ್ಲ್ಯಾನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಈ ಥರ ಒಂದು ಏನೋ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಸಡನ್ನಾಗಿ ಜಾಬ್ ಬಿಟ್ಟಿಲ್ಲ ಬಿಟ್ಟಿಲ್ಲ ನಾನು.
okay okay
ಅದು ಜಾಬ್ ಮಾಡ್ತಾ ಮಾಡ್ತಾನೆ ಇದನ್ನು ಪ್ಲ್ಯಾನಿಂಗ್ ಮಾಡ್ಕೊಂಡೆ. ಇದು six years six months of struggle ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಓಕೆ ಹೌದು ಸರ್.
ಇದನ್ನು ಮಾಡೋಕ್ಕೇ ಸಿಕ್ಸ್ ಮಂತ್ಸ್ ತಗೋತು. ಅದ್ರ ಮಧ್ಯದಲ್ಲಿ ಮಳೆ, ಅವಾಗ ಮತ್ತೆ ಮಳೆ ಸೀಸನು, ಊರಲ್ಲಿ ಮಾಡಿಸಿದ್ದು ಫುಡ್ ಟ್ರಕ್ಕು.
ಹ್ಞೂ
ಸೊ ಅದು ಮಳೆ ಬರೋ ಬಂದಿರೋದ್ರಿಂದ ಸಿಕ್ಸ್ ಮಂತ್ಸ್ ತಗೋತು, ಇಲ್ಲಾಂದರೆ ಒಂದು ಟೂ ಮಂತ್ಸಲ್ಲೇ ಆಗ್ಬಿಡ್ತಾ ಇತ್ತು. ಸೊ ಮನೇಲಿ ನಾನು ಈ ಥರ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದಾಗ ಅವರು ಸರಿ ಶಾಪ್ ನೋಡು ಅಂತ ಹೇಳಿದ್ರು. ನನಗೆ ಹೆಂಗಿರು ಮಾಡೋಕೆ ಬರ್ತಾಯಿತ್ತಲ್ಲ, ಕಲ್ತ್ಕೊಂಡಿದ್ನಲ್ಲ, ಶಾಪ್ ನೋಡು ಅಂತ ಹೇಳಿದ್ರು. ಆಮೇಲೆ ಮನೇಲಿ ಎಲ್ಲರ ಹತ್ರ ಡಿಸ್ಕಸ್ ಮಾಡಿ ಶಾಪ್ ಬೇಡ, ಈ ಥರ ಯುನೀಕಾಗಿ ಏನೋ ಫುಡ್ ಟ್ರಕ್ ಏನಾದ್ರು ಮಾಡೋಣ ಅಂತ ಅಂದ್ಬಿಟ್ಟು ಫುಡ್ ಟ್ರಕ್ ಸ್ಟಾರ್ಟ್ ಮಾಡಿದ್ರು.
ಓಕೆ, ಸೂಪರ್ ಸರ್. ಯಾಕಂತಂದ್ರೆ ಎಲ್ಲ ನಿಮ್ಮ ಫ್ಯಾಮಿಲಿನೇ ಇದ್ದಾರೆ, ಈ ಥರ ಫ್ಯಾಮಿಲಿ ಸಪೋರ್ಟ್ ಇತ್ತು ಅಂತಂದ್ರೆ
ಹ್ಞೂ ಹ್ಞೂ ಹೌದು, ಎಲ್ಲೂ ಸಿಗಲ್ಲ. ನಾನು ಅಂತೂ ಎಲ್ಲೂ ನೋಡಿಲ್ಲ. ನನ್ನ ಫ್ರೆಂಡ್ಸಲ್ಲೇ ನಾನು ತುಂಬ ಜನ ನೋಡಿದ್ದೀನಿ, ಅದು ಇದು ಅಂತ ಪ್ರಾಬ್ಲಮ್ಸ್ಗಳು ಇರ್ತವೆ. ಬಟ್ ನನ್ನ ಸಪ್ ಫ್ಯಾಮಿಲಿ ಸಪೋರ್ಟ್ ತುಂಬ ಚೆನ್ನಾಗಿದೆ.
ಹೌದು, ತಂದೆ ತಾಯಿ ಆಯಿತು ನಮ್ಮ ಮಕ್ಕಳು ಅಪ್ಪ ಆಯಿತು ಅವ್ನು ಏನು ಹೇಳ್ತಾನೋ ಕೊನೆಗೆ ಅವ್ರಿಗೆ ಇಷ್ಟ ಇದೆಯೋ ಇಲ್ವೋ ಕೆಲವ್ರು ಸಪೋರ್ಟ್ ಮಾಡೋರು ಇದ್ದಾರೆ.
ಹೌದು. ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ನಿಮ್ಮ ತಂದೆ ತಾಯಿ ಅಲ್ಲದೇನೆ ನಿಮ್ಮ ಮನೇಲಿ ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವ್ರುಗಳು, ನಿಮ್ಮ ತಂಗಿ ಆಗಿರ್ಬೋದು, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಮೇಯ್ನ್ ಇವಳೇನೇ ಈ ಸ್ಟಾರ್ಟ್ ಆಗ್ಬೇಕು ಕಾರಣನೂ ಇವಳೇ, ಮೇಯ್ನ್ ಇವಳೇನೇ.
ಹೌದು, ಸೂಪರ್. ನಿಮ್ಮ ಬಾಂಡಿಂಗ್ ತುಂಬಾನೇ ಚೆನ್ನಾಗಿದೆ. ಯಾಕಂತಂದ್ರೆ ಇವಾಗ ಎಲ್ಲೋ ವರ್ಕರ್ಸ್ಗಳಿರ್ತಾರೆ, ಅವ್ರನ್ನ ಕರ್ಕೊಂಬಂದು ಮೇಂಟೈನ್ ಮಾಡಬೇಕು, ಅವ್ರ ಕೆಲಸದವ್ರಿಗೆಲ್ಲ ಪೇಮೆಂಟ್ ಆಗಿರ್ಬೋದು, ತುಂಬ ಸ್ಟ್ರಗಲ್ ಆಗುತ್ತೆ.
ಹ್ಞೂ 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 ಹೌದು.
ಈ ಥರ ಫ್ಯಾಮಿಲಿ ಸಪೋರ್ಟ್ ಎಲ್ಲ ಹುಡುಗರಿಗೂ ನಿಮ್ಮಂಥ ಯುವಕರಿಗೆ ಸಪೋರ್ಟ್ ಮಾಡಿದ್ರೆ ಮನೇಲಿ ತಂದೆ ತಾಯಿ, ಸೊ ಇನ್ನೂ ಚೆನ್ನಾಗಿ ಎಲ್ಲರೂ ಮುಂದೆ ಬರ್ಬೋದು.
ಇದ್ರೆ ಹೌದು, ಅದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಫ್ಯಾಮಿಲಿ ಸಪೋರ್ಟ್ ಇದ್ದರೆ ಅವರು ಸನ್ಸ್ ಡಾಟರ್ಸ್ ಏನು ಬೇಕಾದರೂ ಮಾಡ್ಬೋದು ಅಂತ ಒಂದು ಎಕ್ಸಾಂಪಲ್ ಆ್ಯಕ್ಚುಲಿ.
ಹೌದು. ಸೊ ನಿಮ್ಮ ಅಪ್ಪ ಅಮ್ಮ ತುಂಬ ಸಪೋರ್ಟಿವ್ ಆಗಿದ್ದಾರೆ ಆಗಿಲ್ಲ?
ಹಾಂ, ಎಲ್ಲ ನಮ್ಮ ಫ್ಯಾಮಿಲಿ ಫುಲ್ ಸಪೋರ್ಟ್ ಇದೆ, ತುಂಬ ತುಂಬ ಸಪೋರ್ಟ್ ಇದೆ. ನಮ್ಮ ದೊಡ್ಡಪ್ಪ, ನಮ್ಮ ಅಜ್ಜಿ ತಾತ ಅವರು ಸಂಜೆ ಆರು ಗಂಟೆ ಆಯಿತು ಅಂದರೆ ಇಲ್ಲೇ ಬರ್ತಾರೆ ಅವರು.
ಓಕೆ
ಹೆಂಗೆ ನಡೆಯುತ್ತೆ, ಏನು ಮಾಡ್ತಾಯಿದ್ದಾರೆ ನೋಡೋಣ ಅಂತಲೇ ಬರ್ತಾರೆ.
ಓಕೆ. ಇಲ್ಲ, ನಾನಂತೂ ನೋಡಿದೆ ನಿಮ್ದು ಇಡೀ ಫ್ಯಾಮಿಲಿ ಇದ್ದಾರೆ ಇಲ್ಲಿ ಎಲ್ಲರೂ ಎಲ್ಲರೂ ನಮ್ಮ ಅಣ್ಣ, ನಮ್ಮ ತಮ್ಮ, ಜೊತೆಗೆ ನಿಮ್ಮ ಫ್ರೆಂಡ್ಸು ಕೂಡ.
ಎಲ್ಲರೂ ಇಲ್ಲೇ ಬಂದಿದ್ರು. ಹ್ಞೂ ಹಾಂ, ಫ್ರೆಂಡ್ಸ್ ಫ್ರೆಂಡ್ಸು
ಸೊ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಈ ಸ್ಟೈ ಫುಡ್ ಟ್ರಕ್ ಸ್ಟಾರ್ಟ್ ಮಾಡಬೇಕು ಅಂತಂದರೆ ನಿಮ್ಗೆ ಎಷ್ಟೆಲ್ಲ ಆಯಿತು ಸರ್? ಅಂತಂದರೆ ಈಗ ಒಂದು, ಯಾಕಂದರೆ ಒಂದು ಸ್ಮಾಲ್ ಅಮೌಂಟ್ ಕೆಲವ್ರಿಗೆ ಫೈನಾನ್ಷಿಯಲಿ ಸಪೋರ್ಟು ಬೇಕು.
ಹೌದೌದು. ನಾನು ನಾನು ರೀಲ್ಸ್ ಪೋಸ್ಟ್ ಮಾಡಿದ್ದೀನಿ ತುಂಬ, ಒಂದು five to six reels post ಮಾಡಿದ್ದೀನಿ.
ಹೌದು
vlog ಇನ್ನೂ ಪೋಸ್ಟ್ ಮಾಡಿಲ್ಲ. ಸೊ ಅದರಲ್ಲೇ ತುಂಬ ಜನ ಕಮೆಂಟ್ ಹಾಕಿ ಕಮೆಂಟ್ ಹಾಕಿದ್ದಾರೆ, ನನಗೆ ಇದೊಂದು ಡ್ರೀಮು ಬ್ರೋ, ಎಷ್ಟಾಯಿತು ಎಷ್ಟಾಯಿತು ಹೇಳಿ ಹೇಳಿ ಅಂತ.
ಹೌದು ಹೌದು
ಸೊ ಅರೌಂಡ್ ಒಂದು ಫೈವ್ ಫೈವ್ ಆಯಿತು, ಫೈವ್ ಲ್ಯಾಕ್ ಆಯಿತು.
ಹೌದು.
ಯಾಕಂದರೆ ಒಳಗಡೆ ಯು ಪಿ ಎಸ್ ಇದೆ, ಮತ್ತು ರೆಫ್ರಿಜರೇಟರ್ ಇದೆ.
ಓಕೆ. ಹ್ಞೂ
ಸೊ ಅದರಿಂದ ಗಾಡಿ ಕಾಸ್ಟ್ ಎಲ್ಲ ಫುಲ್ ಡಿಸೈನಿಂಗ್ ಎಲ್ಲ ಸೇರಿಸಿ ಒಂದು ಫೈವ್ ಅರೌಂಡ್ ಆಯಿತು.
ಓಕೆ, ತುಂಬ ಚೆನ್ನಾಗಿ ಡಿಸೈನ್ ಆಗಿದೆ ಎಲ್ಲನೂ.
ಹ್ಞೂ
ಸೊ ನೋಡೋಕ್ಕೂ ಎಲ್ಲ ಹೈಜೀನ್ ಆಗಿ, ಸೊ ಕ್ವಾಲಿಟಿನೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹ್ಞೂ ನಾನು ತುಂಬ ಜನ ಹೇಳಿದ್ದಾರೆ ಅದನ್ನು, ಹೈಜಿನ್ ಹೈಜಿನ್ ಇದೆ ಅಂತ.
ಓಕೆ,
ಮತ್ತು ಟೇಸ್ಟ್, ನಾವು ಹಾಕೋ ಸ್ಟಫಿಂಗ್ಸು ಮತ್ತು ನಾವು ಯೂಸ್ ಮಾಡುವಂಥ ಪ್ರಾಡಕ್ಟ್ಸು ಎಲ್ಲನೂ ಆ ಕ್ವಾಲಿಟಿ ಇರೋ ಪ್ರಾಡಕ್ಟೇ. ಸೊ ನಮ್ಗೆ ಲಾಭ ಆಗಲಿ ನಷ್ಟ ಆಗಲಿ, ಸೊ ಎಲ್ಲರಿಗೂ ಟೇಸ್ಟ್ ಮಾಡಿಸ್ಬೇಕು ಅನ್ನೋ ಒಂದು ಯುನಿಕ್ನೆಸ್ ಇದೆ ಇರೋದ್ರಿಂದ ಸ್ಟಾರ್ಟ್ ಮಾಡಿದ್ದೆ.
ಅದೇ ಹೌದು. ಯಾಕಂತಂದ್ರೆ ಎಷ್ಟೋ ಜನ ಮಕ್ಕಳಿಗೆ ಕನ್ಸಿರುತ್ತೆ, ಅವ್ರಿಗೂ ಫೈನಾನ್ಷಿಯಲಿ ಸಪೋರ್ಟ್ ಇರಲ್ಲ, ಮಾಡಬೇಕು ಅನ್ನೋದಿರುತ್ತೆ ಅವ್ರಿಗೆ, ಕ ಸ್ಟ್ರಗಲ್ ಮಾಡಕ್ಕೆ ರೆಡಿ ಇರ್ತಾರೆ, ಯಾವುದೇ ಥರ ಐಡಿಯಾಸ್ಗಳು ಇರಲ್ಲ, ಒಂದು ಅವ್ರಿಗೆ ಒಂದು ಮೋರಲ್ ಸಪೋರ್ಟ್ ಯಾರೂ ಇರಲ್ಲ.
ಹೌದು ಹೌದು. ಹ್ಞೂ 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 ಹ್ಞೂ
ಸೊ ಈ ಥರ ನಿಮ್ದು ಏನಾದ್ರು ನೋಡಿದಾಗ ಓ ನಾವು ಏನಾದರೂ ಮಾಡ್ಬೋದೇನೋ, ಸೊ ಆ ಇದಕ್ಕೋಸ್ಕರ ನಿಮ್ಮನ್ನ ಕೇಳ್ತಾ ಇದ್ದೀನಿ.
ಹೌದು ಹೌದು. ಹ್ಞೂ ಹ್ಞೂ
ಈಗಿನ ಜನ್ರೇಷನ್ಗೆ ನಿಮ್ಮಂಥ ಹುಡುಗರು ಎಷ್ಟೋ ಜನಕ್ಕೆ ಕೆಲಸ ಬಿಟ್ಟು ಸಡನ್ ಆಗಿ ಬರಬೇಕು, ಈ ಥರ ಮಾಡಬೇಕು ಅಂತಂದ್ರೆ ಧೈರ್ಯ ಸಾಕಲ್ಲ, ಅಂಥವ್ರಿಗೆ ನೀವು ಏನು ಮೆಸೇಜ್ ಕೊಡ್ತೀರಾ ಸರ್?
ಹ್ಞೂ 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 ಸೊ ನಾನು ಏನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವಾಗ ಅವ್ರ ಪೇರೆಂಟ್ಸ್ ಸಪೋರ್ಟ್ ಇಲ್ಲ ಅಥವಾ ಯಾರ್ದು ಸಪೋರ್ಟ್ ಇಲ್ಲ ಅಂತಂದರೆ, ಲೈಕ್ ಅವರೊಂದು ಡಿಗ್ರಿನೋ ಅಥವಾ ಪಿ ಯು ಸಿ ಏನಾದರೂ ಒಂದು ಮಾಡಿದರೆ ಅವರೊಂದು ಕಂಪ್ನಿಗೆ ಜಾಯ್ನ್ ಆಗಿ ಅದರಲ್ಲಿ ಕ ಆ ಬಂದಿರೋ ಅಮೌಂಟ್ನ ಖರ್ಚು ಮಾಡಿದೆ. ಆ್ಯಕ್ಚುಲಿ ನಾನು ಬಂದಿರೋ ಅಮೌಂಟ್ನ ಖರ್ಚು ಮಾಡಿದೆ, ಅದು ಹಂಗೆ ಉಳಿಸ್ಕೊಂಡು ಲೈಕ್ ಪ್ರಮೋಷನ್ಸ್ ಮಾಡ್ಕೊಂಡಿರ್ತೇನೆ, ಅದರಲ್ಲೇ ಖರ್ಚು ಮಾಡಿಕೊಂಡು ನನ್ನ ಪೇಮೆಂಟ್ ಬಂದಿರೋದೆಲ್ಲ ಉಳಿಸ್ಕೊಂಡು ಇದನ್ನು ಸ್ಟಾರ್ಟ್ ಮಾಡಿದ್ದು. ಸೊ ನಾನು ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸೊ ಅದೇ ವರ್ಕ್ ಮಾಡ್ತಾರಲ್ಲ ಅದನ್ನ ಅದನ್ನು ಹಂಗೆ ಇಟ್ಕೊಂಡು ಸೊ ಸ್ವಲ್ಪ ಬಿಸ್ನೆಸ್ ಲೋನ್ ತೊಗೊಂಡು ಏನಾದ್ರು ಬಿಸ್ನೆಸ್ ಮಾಡಬೇಕು, ಈ ಥರ ಫುಡ್ ಟ್ರಕ್ ಅಥವಾ ಏನೋ ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅವರು ಟ್ರೈ ಮಾಡ್ತಾಯಿದ್ರೆ ಯಾವ ಥರ ಒಂದಿನ ಏನಾದರೂ ಒಂದು success ಆಗೇ ಆಗುತ್ತೆ.
ಹೌದು ಹೌದು
ಟ್ರೈಯೇ ಮಾಡಲಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಅವ್ರು ಜಾಬ್ ಮಾಡ್ತಾರೆ ಅಂದರೆ ಪ್ರಾಬ್ಲಮ್ ಇಲ್ಲ, ಜಾಬ್ ಮಾಡ್ಕೊಂಡೇ ಹೋಗಿ ಹೋಗ್ತಾ ಇರ್ಬೋದು.
ಹೌದು.
ಅವ್ರಿಗೊಂದು ಗುರಿ ಇರಬೇಕು, ಅಟ್ಲೀಸ್ಟ್ ನಾನು ಏನಾದರೂ ಒಂದು ಮಾಡಬೇಕಪ್ಪ, ಈ ಬೇರೆಯವ್ರಿಗೋಸ್ಕರ ಅಲ್ಲದೆ ಅವರು ನನಗೋಸ್ಕರ ನಾನು ಏನಾದರೂ ಮಾಡ್ಕೊಬೇಕು ಅಂತ ಅವ್ರಿಗೊಂದು ಮೈಂಡಲ್ಲಿ ಇದ್ದರೆ ಸೊ ಅವರೊಂದು ಏನಾದರೂ ಒಂದು ಮಾಡ್ಬೋದು. ಡನ್.
ಇಷ್ಟೆಲ್ಲ ದುಡ್ದು ಇಷ್ಟೆಲ್ಲ ಮಾಡ್ತಾ ಇದ್ರು ನೀವು ಲೋನ್ ಅಂತ ಹೋಗಿದ್ದೀರಾ, ಯಾವುದೋ ನೀವೇನು ಫುಲ್ ಅಮೌಂಟ್ ಹಾಕಿ ಏನೋ ಮಾಡಿಲ್ಲ.
ಹ್ಞೂ ಹಾಂ ಹಾಂ done. Yes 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 yes
so so ಎಲ್ಲ ನಡ್ಕೊಂಡು ಹೋಗ್ತಾ ಇದೆ ಇವಾಗ ಎಲ್ಲ ಚೆನ್ನಾಗಿ ಅಲ್ಲ sir?
yes ಸೂಪರಾಗಿ ನೋಡಿ, ಸೂಪರಾಗಿ ನಡೀತಾ ಇದೆ.
Okay
ನಾನು ಅನ್ಕೊಂಡಿರಲಿಲ್ಲ ಈ ಥರ ರೆಸ್ಪಾನ್ಸ್ ಬರುತ್ತೆ ಅಂತ. ಸೊ ತುಂಬ ಜನ ನಾನು ಬಿಟ್ಟಿರೋ ಬಿಟ್ಟಿರೋ ಅಂತ ರೀಲ್ಸ್ ನೋಡ್ಕೊಂಡೆ, ವೀಡಿಯೋಸ್ ನೋಡ್ಕೊಂಡೆ, ಮತ್ತು ನನ್ನ ಫ್ರೆಂಡ್ಸ್ ಇನ್ಫ್ಲೂಯೆನ್ಸರ್ಸು ಮತ್ತು ನನ್ನ ಕ್ಲೋಸ್ ಫ್ರೆಂಡ್ಸು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲರೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಫ್ರೆಂಡ್ ಸುಪ್ರೀತ್ ಅನ್ನೋ ಒಬ್ಬ ಬಂದಿದ್ದ, Supreeth ಕಾಟಿ ಅಂತ.
okay
ಸೊ ಅವನು ಕೂಡ ಒಂದು, ನಾನು ವೀಡಿಯೋನ ಬೇಡ ಪರವಾಗಿಲ್ಲ ಬಾ ಆರಾಮಾಗಿ ಒಂದು ಫೋಟೋ ತೊಗೋಬೇಕು ಸಾಕು ಅಂತ ಹೇಳಿದ್ದೆ. ಆದರೂ ಅವ್ನು ಪರವಾಗಿಲ್ಲ ಒಂದು ವೀಡಿಯೋನ ಬಿಡ್ತೀನಿ ಅಂದ್ಬಿಟ್ಟು ಅವ್ನು ವೀಡಿಯೋ ಬಿಟ್ಟಿದ್ದಾನೆ. ಅದು ಒಂದು five hundred six hundred K views ಹೋಗಿದೆ. ಅದು ನನ್ನ ಪೇಜಲ್ಲಿ ಎಲ್ಲ ಮಿಲಿಯನ್ ಮಿಲಿಯನ್ ವ್ಯೂಸ್ ಹೋಗಿದೆ, ಫುಡ್ ಟ್ರಕ್ ಎಲ್ಲ ವ್ಯೂಸ್ ಹೋಗಿದೆ ತುಂಬ.
okay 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 super sir. ಯಾವುದೇ ಒಂದು ಬಿಸ್ನೆಸ್ ಆಗಿರ್ಬೋದು, ಏನೇ ಒಂದು ಸ್ಟಾರ್ಟ್ ಮಾಡಬೇಕು ಅಂದರೆ, ಒಂದು success ಬೇಕು ಅಂತಂದರೆ ಏನು ಇಂಪಾರ್ಟೆಂಟ್ ಆಗುತ್ತೆ, ಏನನ್ನ ನಾವು ತಗೊಂಡ್ರೆ success ಕಾಣ್ಬೋದು?
ಅದೇ ಒಂದು ಏಮ್ ಇರಬೇಕು. ಏನಾದರೂ ಇವಾಗ ಬಿಸ್ನೆಸ್ ಒಂದು ಮಾಡ್ತೀನಿ ಅಂತಂದಾಗ ಒಂದು ಏಮ್ ಇರಬೇಕು, ಇಲ್ಲಪ್ಪ ನಾನು ಮಾಡೇ ಮಾಡ್ತೀನಿ. ಇವಾಗ ಅಕಸ್ಮಾತ್ ಒಂದು ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಆಗಿಲ್ಲ ಅಂತಂದರೆ ನಾವು ಕುಗ್ಗಕ್ಕೆ ಹೋಗ್ಬಾರ್ದು.
ಹೌದು
ಪರವಾಗಿಲ್ಲ ಅಂತ ಅಂದ್ಕೊಂಡು ಇವಾಗ ಫುಡ್ ಟ್ರಕ್ ಏನಾದ್ರು ಮಾಡ್ತೀನಿ ಅಂದರೆ ಇಲ್ಲ ಆಗಿಲ್ಲ ಅಂದರೆ ಬೇರೆ ಏರಿಯಾದಲ್ಲಿ ನಿಲ್ಲಿಸ್ಬೋದಲ್ವಾ, ಅದೇ ಕುಗ್ಗಕ್ಕೆ ಹೋಗ್ಬಾರ್ದು,
ಹೌದು, ಯಾರೋ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನಾವು ಮಾಡಕ್ ಹೋದ್ರೆ ಅಂತೂ ಆಗಲ್ಲ.
ಅದನ್ನು ಮಾಡೋಕೆ ಹೋಗ್ಬಾರ್ದು. ಫಸ್ಟು ಮೇಯ್ನ್ ಏನಂತಂದರೆ ನಾ ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅದು ಫಸ್ಟ್ ನಮಗೆ ಮಾಡೋಕ್ಕೆ ಬರಬೇಕು. ಅದನ್ನು ಕಲ್ತ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು. ಯಾಕಂದರೆ ವರ್ಕರ್ಸ್ನ ನಾವು ನಂಬ್ಕೊಂಡು ಇರೋಕ್ಕೂ ಆಗಲ್ಲ, ಅವ್ರು ಯಾವಾಗ ಕೈ ಬಿಟ್ಟು ಹೋಗ್ತಾರೆ ಯಾವಾಗ ಬಿಟ್ಟು ಹೋಗ್ತಾರೆ ಅಂತ ಗೊತ್ತಿಲ್ಲ. ಇವನು ಜೆನ್ಯೂನ್ ಆಗಿದ್ದಾನೆ ಪರವಾಗಿಲ್ಲ, ಬಟ್ ಕೆಲವು ವರ್ಕರ್ಸ್ ಎಲ್ಲ ಯಾರು ತುಂಬ ದಿನ ಇರಲ್ಲ, ಅಂದರೆ ಪೇಮೆಂಟ್ ಕೊಟ್ಟಿಲ್ಲ ಅಥವಾ ಏನಾದರೂ ಒಂದು ಇಶ್ಯೂ ಇಶ್ಯೂ ಆದರೆ ಅವ್ರು ಬಿಟ್ಟು ಹೋಗ್ತಾರೆ.
ಹಾ, ಅದಕ್ಕೆ ಕೇಳಿದ್ದು. ಹೌದು.
ಸೊ ಅವ್ರು ನಮಗೆ ಮಾಡೋಕೆ ಬರುತ್ತಲ್ವಾ, ಸೊ ನನ್ನ ಫ್ಯಾಮಿಲಿ ಇರೋದ್ರಿಂದ ಅವ್ರಿಗೆಲ್ಲರಿಗೂ ಬರುತ್ತೆ, ನನಗೂ ಬರುತ್ತೆ.
ಹಾ,
ಸೊ ನಾನು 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 ಮಾಡ್ತೀನಿ, ಅವ್ನು ಇಲ್ಲ ಅಂತಂದ್ರೆ ನಾನು ಮಾಡೋಕೆ ರೆಡಿ ಇದ್ದೀನಿ. ಸೊ ಅದರಿಂದ ಅವ್ರಿಗೆಲ್ಲರಿಗೂ ಎಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಫಸ್ಟು ನೀವು ಕಲೀರಿ, ಆಮೇಲೆ ಸ್ಟಾರ್ಟ್ ಮಾಡಿ ಮಾಡಿದ್ರೆ ತುಂಬ ಒಳ್ಳೆಯದು.
ಓ ಸೂಪರ್ ಸರ್. ಯಾಕಂತಂದ್ರೆ ನಾವು ಓನರ್ ಆಗಿ ಇದ್ಕೊಂಡು ವರ್ಕ್ ವರ್ಕರ್ ಆಗಿ ಕ್ಯಾಶ್ ಕೌಂಟರಲ್ಲೂ ಇರಬೇಕು, ನಾವು ಕ್ಲೀನ್ ಕೆಲಸ ಮಾಡೋಕ್ಕೂ ಲೋಟ ತೊಳೆಯೋಕ್ಕೂ ಇರಬೇಕು, ಹೋಟೆಲ್ ಕೆಲಸ
ಹ್ಞೂ ಹ್ಞೂ ಮಾಡೋಕ್ಕೂ ರೆಡಿ ಇದ್ದೀನಿ ನಾನು. ನಾನು ನಾನು ಎಲ್ಲದಕ್ಕೂ ರೆಡಿ ಇದ್ದೀನಿ. ಒಳಗೆ ಈಚೆ ನಿಂತ್ಕೊಂಡು ಕ್ಯಾಶ್ ಕಲೆಕ್ಟ್ ಮಾಡೋಕ್ಕೂ ರೆಡಿ ಇದ್ದೀನಿ, ಒಳಗೆ ಇದ್ಕೊಂಡು ಮಾಡೋಕ್ಕೂ ರೆಡಿ ಇದ್ದೀನಿ, ಎಲ್ಲದಕ್ಕೂ ರೆಡಿ ಇದ್ದೀನಿ.
ಹಂಗಿದ್ರೆ ಮಾತ್ರ ಯಾವುದೇ ಒಂದು ಬಿಸ್ನೆಸ್ ಅಲ್ಲಿ success ಕಾಣಕ್ಕೆ.
ಹೌದು ಹೌದು ಹೌದು.
ಅದ್ರಲ್ಲೂ ಈ ಹೋಟೆಲ್ ಬಿಸ್ನೆಸ್ಗಳು ಮಾಡ್ತೀನಿ, ಫುಡ್ ಟ್ರಕ್ ಈ ಥರ ಎಲ್ಲ ಮಾಡ್ತೀನಿ ಅಂತಂದ್ರೆ ಅದು ಎಲ್ಲದಕ್ಕೂ ರೆಡಿ ಇದ್ರೆ ಮಾತ್ರ ನಾವು success.
ಹ್ಞೂ ಹ್ಞೂ ರೆಡಿ ಇರಬೇಕು. ಎಸ್, ತುಂಬ ಜನ ಹೇಳಿದ್ದಾರೆ ನನಗೆ, ಬ್ರೋ ನೀವೇನು ಬ್ರೋ ಫುಡ್ ಟ್ರಕ್ ಈ ಥರ ರೋಡಲ್ಲಿ ನಿಂತ್ಕೊಂಡು ಮಾಡ್ತಾ ಇದ್ದೀರಾ, ನೀವು ಫೇಮಸ್ ಇದ್ದೀರಲ್ವಾ?
ಹಾ, ಅದನ್ನೇ ಅದಕ್ಕೆ ಕೇಳಿದೆ ಸರ್. ಇಷ್ಟೆಲ್ಲ ಫ ಇರ್ಬೇಕಾದ್ರೆ ನೀವು ನಿಮ್ಗೆ ಹೇಗೆ ಅನ್ಸುತ್ತೆ ಇಲ್ಲಿ ಬಂದು ನಿಂತ್ಕೊಂಡಾಗ?
ನನಗೇನು ಅಜೀಪ್ ಅಂತೆಲ್ಲ ಯಾ- ಏನೂ ಅನಿಸಿಲ್ಲ, ಯಾವತ್ತೂ ಅನಿಸಿಲ್ಲ. ಯಾಕೆ ಆ ಥರ ಅನ್ಕೊಂಡ್ರೆ ನಾವು ಬಿಸ್ನೆಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಫಸ್ಟ್ ಆಫ್ ಆಲ್ ಬೇಸ್ ಅಂದರೆ ನಾವು ಡೈರೆಕ್ಟಾಗಿ ಹತ್ತು ಹತ್ತತ್ತು ಹತ್ತತ್ತು ಫುಡ್ ಟ್ರಕ್ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಒಂದಿಂದ ಸ್ಟೆಪ್ ಬೈ ಸ್ಟೆಪ್ ಹೋದ್ರೇ ಅದು ಒಂದು success ಅಂತ ಹೇಳ್ಬೋದು. ಅಲ್ಲಿ ಸ್ಟ್ರಗಲ್ಸ್ ಇರುತ್ತೆ, ಏನಾದ್ರು ತುಂಬ ಸ್ಟ್ರಗಲ್ಸ್ ಇರುತ್ತೆ.
ಹೌದು
ಒಂದು ಸ್ಟೆಪ್ ಬೈ ಸ್ಟೆಪ್ ಹೋದ್ರೇ ಅದೊಂದು success ಅಂತ ಅನಿಸುತ್ತೆ.
ಹೌದು ಸರ್. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನು ಫಸ್ಟ್ ವಿಡಿಯೋ ಮಾಡಾಕ ತಕ್ಷಣ ನಿಮ್ದು ರೀಚ್ ಆಗ್ತಾ?
ಸೋಷಿಯಲ್ ಮೀಡಿಯಾ ಫೈವ್ ಇಯರ್ಸ್ ತೊಗೊಂಡಿದ್ದೀವಿ ನಾವು. ಫೈವ್ ಅಂದರೆ ಒಂದು ತ್ರೀ ಇಯರ್ಸ್ ಆಯಿತು.
ಓಕೆ
ತ್ರೀ ಇಯರ್ಸ್ ಆದಮೇಲೆ ನಾವು ಫೇಮಸ್ ಆಗಿದ್ದು.
ಓಕೆ
ಆ, ಇದು ಕರೋನಾ ಬಂತಲ್ಲ, ಸೊ ಆ ಟೈಮಲ್ಲೇ ನಾವು ಫೇಮಸ್ ಆಗಿದ್ದು.
ಹ್ಞೂ ಹ್ಞೂ ಓ
ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ ನಾನು ನನ್ನ ತಂಗಿ ಒಂದು ವೀಡಿಯೋ ಮಾಡಿಬಿಟ್ವಿ. ಫಸ್ಟ್ ಫಸ್ಟ್ ನಾನು ಒಬ್ಬನೇ ಮಾಡ್ತಿದ್ದೆ, ಅವಾಗ ಅಷ್ಟೊಂದು ರೆಸ್ಪಾನ್ಸ್ ಏನಿರಲಿಲ್ಲ.
ಓಕೆ ಹಾಂ ಹ್ಞೂ ಹ್ಞೂ
ನಾನು ನನಗೆ ಸುಮ್ಮನೆ ಒಂದು ವೀಡಿಯೋ ಮಾಡಿಬಿಟ್ವಿ ಅಷ್ಟೇ ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ, ಅದಕ್ಕೆ ಕಿತ್ಕೊಂಡು ಹೋಗ್ತು. ಸೊ ಅವಾಗಿಂದ ಟಿಕ್ಟಾಕ್ ಇತ್ತಲ್ಲ, ಸೊ ಅವಾಗಿಂದ ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ.
ಹ್ಞೂ
ಮತ್ತು ಇನ್ಸ್ಟಾಗ್ರಾಮ್ ಪ್ರೈವೇಟ್ ಇತ್ತು, ಮತ್ತೆ ಅದನ್ನು ಪಬ್ ಯಾರೋ ಹೇಳಿದ್ರು ಪಬ್ಲಿಕ್ ಮಾಡು ಅಂತ.
ಹೌದು
ಪಬ್ಲಿಕ್ ಮಾಡಾದ್ಮೇಲೆ ಫುಲ್ ಫಾಲೋವರ್ಸ್, ಫುಲ್ ರೀಚ್ ಆಯಿತು.
ಹೌದು, ಅದ್ರಲ್ಲೂ ಸ್ಟ್ರಗಲ್ ಇದ್ದೇ ಇರುತ್ತೆ.
ತುಂಬ ಖುಷಿ ಆಯ್ತು ಅವಾಗ. ಯಾ,
ಯಾವುದೇ ಒಂದು ಕೆಲಸ ಅಂತ ಇದ್ರೆ ಅದು ಹಿಂದಿನ ಸ್ಟ್ರಗಲ್ ಇದ್ದೇ ಇರುತ್ತೆ ಸಕ್ಸಸ್ಗೋಸ್ಕರ.
ಹೌದು ಹೌದು.
ಸೊ ಫಸ್ಟ್ ಡೇ ನೀವು ಇಲ್ಲಿ ಬಂದು ಸ್ಟಾರ್ಟ್ ಮಾಡಿದಾಗ ಯಾರಾದ್ರೂ ನಿಮ್ಮನ್ನ ಗುರುತಿಸಿದ್ರ ಏನಾದರೂ?
ಯಾರಾದ್ರೂ ನಾ ತುಂಬ ಜನ ಬಿಡಿ, ಅದೇ ಅವಾಗಲೇ ಫಸ್ಟ್ ಡೇನೆ ಬಿಟ್ಬಿಟ್ಟಿದ್ದೆ, ಹಿಂಗೆ buy one get one free ಕೊಡ್ತಾ ಇದ್ವಿ ಅಂತ.
okay,
ಅವಾಗ ಫುಲ್ ಕ್ರೌಡ್ ಆಗಿತ್ತು, ಫುಲ್ ಟ್ರಾಫಿಕ್ ಕೂಡ ಆಯಿತು.
ಹೌದು.
ಸೊ ತುಂಬ ಜನ ಮಾಡಿಸು, ತುಂಬ ಜನ ಫೋಟೋಸ್ ಕೂಡ ತೊಗೊಂಡ್ರು.
ಹ್ಮ್
ಸೊ ಕೆಲವೊಬ್ರು ಏನೋ ಮಾಡೋ ನೋಡೋ ಹಂಗೆ ಹಂಗ ಅಂದ್ರೆ ಆ ಥರ ಇರ್ತಾರಲ್ಲ, ಅದು ಅವಾಗ ಏನೂ ಮಾಡೋಕ್ಕಾಗಲ್ಲ, ಕೇಳಿಸ್ಕೊಂಡು ಸುಮ್ಮನೆ ಆಗ್ತೀನಿ ಅಷ್ಟೇ. ಸೊ ಫ ಇವತ್ತು ಇದು ನೋಡೋರು ನಾಳೆ ಇನ್ನು ಈ ಥರ ಹತ್ತು ನಿಲ್ಸಿದ್ರೆ ಅವಾಗ ಅಯ್ಯೋ, ಏನೋ ನೋಡೋ ಹತ್ತು ನಿಲ್ಸೋನೆ ಅಂತ ಅಂತಾರೆ ಅವರೇನೆ.
ಹೌದೌದು
ಒಂದಿದ್ದಾಗ ಅಯ್ಯೋ ಏನೋ ರೋಡಲ್ಲಿ ನಿಂತ್ಕೊಂಡು ಮಾಡ್ತಾನೆ ಬರ್ರೋ ಅಂತ ಅಂತಾರೆ. ಅವಾಗೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ನನ್ನ ಕೆಲಸ ಏನಂತ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೆಕ್ಸ್ಟ್ success ಅನ್ನೋದು ಮುಂದೆ ದೇವ್ರು ತೋರಿಸ್ತಾನೆ ಅಷ್ಟೇ.
ಹೌದು. ಇವತ್ತಂತಾರೆ ಸರ್, ಏನು ರೀಲ್ಸ್ ಮಾಡ್ಕೊಂಡು ಆರಾಮಾಗಿದ್ದೆ, ಇವಾಗ ನೋಡು ಅಲ್ಲಿ ನಿಂತ್ಕೊಂಡು ರೀಲ್ಸ್ ಮಾಡೋಕ್ಕೂ ಟೈಮ್ ಇಲ್ಲ ಅಂತ.
ಹ್ಞೂ ಹ್ಞೂ ಇಲ್ಲ, ಮಾಡ್ತೀನಿ, ಅದನ್ನು ಮಾಡ್ತೀನಿ ಕಂಟಿನ್ಯೂಸ್. ಸ್ಯಾಟರ್ಡೆ ಸನ್ ಸಂಡೇ ಅದಕ್ಕೆ ಅದಕ್ಕೆ ಟೈಮ್ ಕೊಡ್ತೀನಿ. ಸೊ ಏನೇನು ಬೇಕು ಅದೆಲ್ಲ ಮಾಡಿಕೊಂಡಿರ್ತೀನಿ ಫಸ್ಟ್ ಏನೇ. ಇದನ್ನು ನಮ್ಮ ಡ್ಯಾಡಿ ಮತ್ತು ನಮ್ಮ ಚಿಕ್ಕಪ್ಪ ಅವರೆಲ್ಲ ನೋಡ್ಕೋತಾರೆ. ನಾನು ಒಂದು ಸಿಕ್ಸ್ ಇಲ್ಲಿಗೆ ಫೈವ್ ತರ್ಟಿ ಈವ್ನಿಂಗ್ ಬಂದು ಟೆನ್ ಹಂಗೆ ಹೊರ್ಟೋಗ್ತೀನಿ.
ಓಕೆ ಸರ್, ಇದು ಎಲ್ಲಿ ಬರುತ್ತೆ ಸರ್ ಕರೆಕ್ಟಾಗಿ ಲೊಕೇಶನ್ ಬರಬೇಕು ಅಂತಂದ್ರೆ?
ಆ ಲೊಕೇಶನ್ ಬಂದು ಇಲ್ಲಿ ಆದರ್ಶ ಕಾಲೇಜ್ ಇದೆ.
ಹ್ಞೂ
ಆ, ಇದು ಬ್ಯಾಂಗ್ಳೂರು ಚಾಮರಾಜಪೇಟೆ ಆದರ್ಶ ಕಾಲೇಜ್ ಹತ್ರ ಲೊಕೇಶನ್ ಬರುತ್ತೆ. ಅಲ್ಲಿ ಕಾಲೇಜಿಂದ ಒಂದು ಫಿಫ್ಟಿ ಮೀಟರ್ ಅಷ್ಟೇ.
Okay, timings sir?
Timing two ಓ ಕ್ಲಾಕಿಂದ ಟೆನ್ ಓ ಕ್ಲಾಕ್ವರೆಗೂ ಇರುತ್ತೆ.
ಓಕೆ, ನಾ ನಿಮ್ಮ ತಂಗಿ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ? ಯಾಕಂದ್ರೆ ನೀವು ತುಂಬಾ ಫ್ಯಾನ್ ಕ್ರಿಯೇಟ್ ಮಾಡಿದವರು,
ಅಲ್ಲಿ ಎಲ್ಲ ನೋಡ್ತಾ ಇದ್ದಾರೆ.
ಅವ್ರ ಸಪೋರ್ಟ್ ಅವ್ರ ಸಪೋರ್ಟ್ ಹೇಗಿದೆ ಇಲ್ಲಿ ತನಕ?
ಹ್ಞೂ ಹಾಂ ತಗೊಳ್ಳಿ ತಗೊಳ್ಳಿ, ಒಂದು ನಿಮಿಷ ಫೋಟೋ ತಗೋತಾರೆ.
ಸೊ ಅವ್ರ ಬಗ್ಗೆ ನೀವೇನು ಹೇಳ್ತೀರಾ? ಹಾಂ, ಓಕೆ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ನಾವು ಅದನ್ನು ಕವರ್ ಮಾಡ್ತೀವಿ, ತಗೊಳ್ಳಿ.
ಎಷ್ಟೊತ್ತು ತೆಗಿತೀಯೋ? ಡನ್.
ಸರ್, ಇದನ್ನ ಸ್ಯಾಂಡ್ವಿಚ್ ಸ್ಪಾಟ್ ಏನಾದರೂ ಫ್ರಾಂಚೈಸಿ ಕೊಡಬೇಕು ಅನ್ನೋದು ಏನಾದ್ರು ಐಡಿಯಾ ಇದೆಯಾ ನಿಮ್ದೆಲ್ಲ ಸೆಟ್ ಆದ್ಮೇಲೆ ಇನ್ ಫ್ಯೂಚರ್ ಏನಾದರೂ, ಇಲ್ಲ ಈಗಲೇ ಸ್ಟಾರ್ಟ್ ಮಾಡಿದ್ದೀರಾ ಅದು?
ಹಾಂ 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 ಎಸ್ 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 ಇಲ್ಲ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಆ್ಯಕ್ಚುಲಿ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಮೆನ್ಷನ್ ಮಾಡಿದ್ದೀನಿ ಫ್ರಾಂಚೈಸಿ ಅವೈಲಬಲ್ ಅಂತ.
ಓಕೆ
ಸೊ ಇವಾಗ ನಾನು ಸ್ಟಾರ್ಟ್ ಮಾಡಿ ಟ್ವೆಂಟಿ ಒನ್ ಡೇಸ್ ಆಗಿದೆ ಆಗಿದೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಸೊ ಇನ್ನೊಂದು ಟೂ ಮಂತ್ಸ್ ಆದಮೇಲೆ ಫ್ರಾಂಚೈಸಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಯಾಕಂತಂದ್ರೆ ಮ ಹುಡುಗರುಗಳಿಗೆ ಗೊತ್ತಿರಲ್ಲ ಕೆಲಸ.
ಆಲ್ರೆಡಿ ಇಬ್ಬರು ಕೇಳಿದ್ರು, ಆಲ್ರೆಡಿ ಇಬ್ಬರು ಕೇಳ್ಕೊಂಡು ಹೋದ್ರು.
ಓಕೆ ಓಕೆ
ಅವ್ರು ನಮ್ಮ ನಂಬರ್ ತೊಗೊಂಡಿದ್ದೀನಿ, ಬ್ರೋ ಒಂದು ಇವಾಗ ಸ್ಟಾರ್ಟ್ ಮಾಡಿದ್ವಿ, ಸೊ ಒಂದು ತ್ರೀ ಮಂತ್ಸ್ ಆದಮೇಲೆ ಹೇಳ್ತೀನಿ ಅಂತ ಅವ್ರ ನಂಬರ್ ತೊಗೊಂಡಿದ್ದೀನಿ.
ಓಕೆ, ನೀವೇ ಟ್ರೈನಿಂಗ್ ಎಲ್ಲ ಕೊಟ್ಟು so ಎಲ್ಲ ರೆಡಿ ಮಾಡಿ ನೀವೇ ಈ ಥರ ಟ್ರಕ್ ಎಲ್ಲ ರೆಡಿ ಮಾಡಿ ಕೊಡಿಸ್ತೀರಾ ಹೆಂಗೆ?
Yes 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 ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಟ್ರಕ್ಕು ಏನಾದರೂ ಬೇಕು ಅಂತಂದರೆ ಟ್ರಕ್ ಅವರೇ ರೆಡಿ ಮಾಡ್ಕೊಬೇಕು.
ಓಕೆ,
ಯಾವ ಥರ ಬೇಕು ಅಂತ ಬೇಕಾದ್ರೆ ಡಿಸೈನಿಂಗ್ ಎಲ್ಲ ನಾವು ಮಾಡ್ಕೊ ಮಾಡಿಸ್ಕೊಡ್ ಮಾಡಿಸ್ಕೊಡ್ತೀವಿ ಬೇಕಾದರೆ.
ಮಾಡ್ಕೊಡ್ತೀವಿ. ನಿಮ್ಮದು Name sandwich spot ಅನ್ನೋದು ಒಂದು ನೇಮಲ್ಲಿ.
Yes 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 name ಸಣ್ಣ ಸ್ಪಾಟ್ ಅಂತ ಇಕ್ಕೊಬೇಕು.
ಓಕೆ
ಎಷ್ಟಾಗುತ್ತೆ ಅದೆಲ್ಲ ನಾವು ನಾವೇ ಎಷ್ಟಾಗುತ್ತೆ ಅಂತ ಎಲ್ಲ ಹೇಳ್ತೀವಿ.
ಓಕೆ
ಬಟ್ ಅವ್ರು ಫುಡ್ ಟ್ರಕ್ ಬೇಕು ಅಂತಂದರೆ ಫುಡ್ ಟ್ರಕ್ ರೆಡಿ ಅವರೇ ಮಾಡ್ಕೊಬೇಕು. ಡಿಸೈನ್ ಯಾವ ಥರ ಬೇಕು ಅಂದರೆ ಅದು ನಾವು ಮಾಡ್ಕೊಡ್ತೀವಿ. ಲೈಕ್ ಶಾಪಲ್ಲಿ ಇಕ್ಕೋತಾರೆ ಅಂತಂದರೆ ಅದಕ್ಕೆಲ್ಲ ಡಿಸೈನ್ ನಾವೇ ಮಾಡಿಸ್ಕೊಡ್ತೀವಿ.
ಯಾಕಂತಂದ್ರೆ ನಾನು ಕೇಳ್ತಾ ಇರೋದು ಬ್ಯಾಂಗ್ಳೂರ್ ಅಷ್ಟೇ ಅಲ್ಲ, ನಮ್ಮ ಚಾನಲು ಎಲ್ಲ ಇಡೀ Karnataka ಎಲ್ಲ ನೋಡೇ ನೋಡ್ತಾರೆ.
ಹ್ಞೂ ಹ್ಞೂ yes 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 yes
so ಯಾರೇ ಎಲ್ಲಿಂದಾನೇ ಬಂದು ನಾವಿಲ್ಲಿ ಕಲಿತೀವಿ ಸರ್, ನಮಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ.
done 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 done.
ಯಾಕಂದರೆ ನಿಮ್ಮ ಫ್ಯಾನೇ ಆಗಿರ್ಬೋದು, ಎಲ್ಲ ಕಡೆಯಿಂದನೂ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವ್ರು ಬಂದು ಇಲ್ಲಿ ಕಲಿತು ಇದ್ದು, ಸೊ ನೀವು ಸಪೋರ್ಟ್ ಮಾಡ್ತೀರಾ ನಿಮ್ಮಂಥವ್ರಿಗೆ ಅಂತ.
done done sure sure hundred percent support ಮಾಡ್ತೀನಿ, hundred percent.
Sure sir, thank you. ಹಂಗೇನಾದ್ರು ಇತ್ತಂದರೆ ಖಂಡಿತವಾಗ್ಲೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ.
Sure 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 contact number mention ಮಾಡಿದರೆ ಮೆನ್ಷನ್ ಮಾಡಿ.
ಓಕೆ ಸರ್, ಕೊನೆಯದಾಗಿ ನಿಮ್ಮ ತಂಗಿ ಬಗ್ಗೆ ಏನು ಹೇಳ್ತೀರಾ, ಹೇಗಿದೆ ಸಪೋರ್ಟು?
ಕೊನೆಯದಾಗಿ ಎಲ್ಲ ಇವಳೇ ಫಸ್ಟು.
ಓಕೆ ಹೇಳಿ.
ಇವು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಇವಳು ನನ್ನ ಸಪೋರ್ಟಿವ್, ಇವಳು ನನ್ನ ಸ್ಟ್ರೆಂತು, ಎಲ್ಲ ಮೇನ್ ಇವಳೇ ನೀನೆ.
ಓಕೆ,
ಇನ್ನೊಂದೇನು ಹೇಳ್ಬೇಕಂದ್ರೆ ಇದು ಇವಳಿಲ್ಲ ಅಂದಿದ್ರೆ ಮೋಸ್ಟ್ ಪ್ರಾಬಬ್ಲಿ ನಾನು ಇದು ಸ್ಟಾರ್ಟ್ ಮಾಡ್ತಾನೆ ಇರಲಿಲ್ಲ ಅಂತ ಅನಿಸುತ್ತೆ. ಅಷ್ಟೇ, ಇವಳು ನನ್ನ ಸಪೋರ್ಟಿವ್, ಮೇನ್ ಸಪೋರ್ಟಿವ್ ಇವಳೇನೆ.
ಈ ಥರ ಬಾಂಡಿಂಗ್ ಇರ್ಬೇಕಂದ್ರೆ ಅಣ್ಣ ತಂಗಿ ಏನಂತೀರಾ ನೀವು ಈ ಬಾಂಧವ್ಯಕ್ಕೆ?
ಹ್ಞೂ
ಯಾವ ಥರ ಇದ್ರೆ ಇಶ್ ಈ ಲೆವೆಲಿಗೆ ಬರ್ಬೋದು?
ಅದೇ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು ಫಸ್ಟು. ನಾವು ಕಿತ್ತಾಡ್ತೀವಿ ಬಟ್ ಹ್ಞೂ ಹ್ಞೂ
ಹೌದು, ಅದಿದ್ರೇನೆ ಅಕ್ಕ ತಂಗಿ ಆಗ್ಲಿ ಅಣ್ಣ ತಂಗಿ ಫ್ರೆಂಡ್ಸ್ ಆದ್ರೂ ಅಷ್ಟೇ, ಜಗಳ ಆಡ್ದಾಗ್ಲೇನೆ ಬಾಂಧವ್ಯ ಹೆಚ್ಚಾಗೋದು.
ಹೌದು ಹೌದು.
ನಿಮ್ಮಿಬ್ರಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್, ನಿಮ್ಮನ್ನ ನೋಡಿ ಯಾರು ಏ ನಾನು ಹಿಂಗೆ ಇರ್ಬೇಕು. ಯಾಕಂದ್ರೆ ಈಗ ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನೋಡಿದ್ರಲ್ಲಿ ಅಣ್ಣ ತಂಗಿ ಹಿಂಗಿರ್ಬೇಕಪ್ಪ ನಿಜವಾಗ್ಲೂ.
ಇಲ್ಲ, ತುಂಬಾ ಜನ ಏನ್ ಹೇಳ್ತಾರೆ ಅಂತಂದ್ರೆ ರಕ್ಷಾಬಂಧನ್ ಬಂತು ಅಂತಂದ್ರೆ ಲೈಕ್ ಬೆಳಗಾವಿ ಆ ಸೈಡ್, ಉತ್ತರ ಕನ್ನಡ ಸೈಡ್ ಇದೆಯಲ್ಲ, ಬೆಳಗಾವಿ ಬಿಜಾಪುರ್ ಆ ಸೈಡ್ ಎಲ್ಲ ಏನಂತ ಏನಂತ ಹೇಳ್ತಾರೆ ಅಂತಂದ್ರೆ ಬ್ರೋ ರಕ್ಷಾಬಂಧನ ಸಾ ರಕ್ಷಾಬಂಧನ್ ಬಂದ್ರೆ ಸಾಕು, ಸ್ಟೇಟಸ್ ಅಲ್ಲಿ, ವಾಟ್ಸಪ್ ಸ್ಟೇಟಸ್ ಅಲ್ಲಿ, ಇನ್ಸ್ಟಾಗ್ರಾಮ್ ಸ್ಟೇಟಸ್ ಎಲ್ಲ ಬರೀ ನಿಮ್ ವಿಡಿಯೋಸೇ ಇರುತ್ತೆ ಬ್ರೋ ಅಂತ ಅಂತ ಹೇಳ್ತಾರೆ.
ನಾವು ಬೆಳಗಾವಿ ಅವರೇ. ಹೌದು ಹೌದು, ನಿಮ್ ವಿಡಿಯೋಸೇ ಇರುತ್ತೆ, ನೋಡಿದೀನಿ ನಾನು.
ತುಂಬಾ ಜನ ಹೇಳಿದಾರೆ ಆ ಥರ.
ಅಲ್ಲಿಂದಾನೇ ನಿಮ್ದು ಜಾಸ್ತಿ ವೈರಲ್ ಆಗಿರೋದು ಕೂಡ ಆ ವಿಡಿಯೋಸ್ಗಳೇ ಜಾಸ್ತಿ.
ಹೌದು ಹೌದು ಹೌದು, ರಕ್ಷಾಬಂಧನ್ ವಿಡಿಯೋಸ್ ಇಂದನೇ ತುಂಬಾ ಕ್ಲಿಕ್ ಆಗಿರೋದು.
ಹೌದು ಹೌದು. ನೀವು ಹೇಳಿ ಅಣ್ಣ ಬಗ್ಗೆ, ಮೈಕು ಅದು ಕೊಡಿ.
ಕೊಟ್ಟೆ ಕೊಟ್ಟೆ.
ನಿಮ್ಮ ಹೆಸರಂತೂ ಎಲ್ಲರಿಗೂ ಗೊತ್ತಿರುತ್ತೆ, ಗೌಡ್ರು ಹುಡುಗ ಅಂತಾನೆ ಪೇಜ್ ಫೇಮಸ್ ಆಗಿದೆ. ಆದ್ರೂ ನಾನು ಇನ್ನೊಂದ್ಸಲ ಕೇಳ್ತಿದ್ದೀನಿ, ನಿಮ್ಮ ಹೆಸರು ಏನು?
ನನ್ನ ಹೆಸರು ವರ್ಷಿಣಿ ಅಂತ.
ಓಕೆ, ಅಣ್ಣ ಇವಾಗ ಸ್ಯಾಂಡ್ವಿಚ್ ಸ್ಪಾಟ್ ಅಂತ ಸ್ಟಾರ್ಟ್ ಮಾಡಿದರೆ ಹೇಗೆ ನಿಮ್ಮ ಸಪೋರ್ಟ್ ಹೇಗೆ, ಮತ್ತೆ ನಿಮ್ಮ ಅವರ ಬಾಂಧವ್ಯ ಹೇಗೆ? ಒಂದು ಅಣ್ಣ ತಂಗಿ ಈ ತರ ಇಲ್ಲಿವರೆಗೆ ಬಾಂಧವ್ಯ ಬೆಳೆಸ್ಕೊಂಡ್ ಬರ್ಬೇಕು ಅಂತಂದ್ರೆ ಹೇಗೆ?
ನನ್ನ ಸಪೋರ್ಟ್ ತುಂಬ ಇದೆ ಈ ಸ್ಯಾಂಡ್ವಿಚ್ ಸ್ಪಾಟ್ಗೆ. ಆಮೇಲೆ ಆ ಥರ ಅಂದರೆ
ಹೇಳಿ ಪರವಾಗಿಲ್ಲ. ಅಣ್ಣ ತಂಗಿ ಹೆಂಗಿದ್ರೆ ನಾವು ಇಲ್ಲಿವರೆಗೂ ಇರ್ಬೋದು, ಇಷ್ಟು ಬಾಂಧವ್ಯ ಹೆಂಗಿರ್ಬೋದು?
ಇಬ್ರಿಗೂ ಮೈನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಆಮೇಲೆ ಅರ್ಥ ಮಾಡ್ಕೋಬೇಕು. ಏನೇ ಜಗಳ ಬಂದ್ರೂ ಆಗಿದ ತಕ್ಷಣ ಬಿಟ್ಟು ಮತ್ತೆ ಮುಂದಕ್ಕೆ ಯೋಚನೆ ಮಾಡಬೇಕು. ಆಮೇಲೆ ಸ್ಯಾಂಡ್ವಿಚ್ ಸ್ಪಾಟಿಗೆ ನನ್ನ ಫುಲ್ ಸಪೋರ್ಟ್ ಇದೆ. ಏನೇ ಆದ್ರೂ ಏನೇ ಆದ್ರೂ ಎಲ್ಲದಕ್ಕೂ ಸಪೋರ್ಟಾಗಿ ನಿಂತ್ಕೊತೀನಿ.
ಅಣ್ ಅಣ್ಣಂಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಎಷ್ಟು ಖುಷಿ ಇದೆ, ಏನ್ ಹೇಳಕ್ ಇಷ್ಟಪಡ್ತಾರೆ?
ಸ್ಯಾಂಡ್ವಿಚ್ ಓಪನ್ ಮಾಡಿ ತುಂಬ ಖುಷಿ ಇದೆ. ಆಮೇಲೆ ಬಿಸ್ನೆಸ್ ಆಗ್ತಾ ಇರೋದಕ್ಕೆ.
ಹ್ಮ್
ಆಮೇಲೆ ಹಿಂಗೆ ತುಂಬ ತುಂಬ ಬ್ರಾಂಚಸ್ ಓಪನ್ ಮಾಡಲಿ ಅಂತ ಇಷ್ಟಪಡ್ತೀನಿ.
ಓಕೆ, ಸೋಷಿಯಲ್ ಮೀಡಿಯಾನ ವೇದಿಕೆ ಎಲ್ಲರೂ ಏನ್ ಹೇಳ್ತಾರೆ, ಏ ಇದರಿಂದ ಹಾಳಾಗೋರು ಇದ್ದಾರೆ, ಇದನ್ನ ಇದು ಮಾಡ್ತಾರೆ. ನಿಮ್ಗೆ ಹೆಂಗೆ, ಏನ್ ಇದರಿಂದ ನಿಮ್ಗೆ ಒಳ್ಳೇದಾಗಿದೆ? ಇದು ಒಂದು ಒಳ್ಳೆ ರೀತಿನೂ ಬಳಸ್ಕೋಬೋದು, ಒಂದು ಕೆಟ್ಟದ್ದು ಆಗುತ್ತೆ. ಇಲ್ಲ, ಒಂದು ಒಳ್ಳೇದಿರೋ ಕಡೆ ಕೆಟ್ಟದ್ದು ಆಗುತ್ತೆ, ಕೆಟ್ಟಿರೋ ಇರೋ ಕಡೆ ಒಳ್ಳೇದು ಆಗುತ್ತೆ.
ಹೌದು, ಅದು ನಿಜ. ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಎಷ್ಟು ಇದಾಗಿದೆ ಇದು?
ನನಗೆ social media ninety nine percent utilise ಆಗಿದೆ. ಯಾಕೆ ಅಂತಂದರೆ ಇವಾಗ ನಾನು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ ನಾನು ಯಾರನ್ನೂ ಕರ್ಸೋದೇ ಏನು ಪ್ರಾಬ್ಲಮ್ ಬೇಕಾಗಿ ಅಂದರೆ ಇಲ್ಲ, ಅಲ್ಲಿ ಕರ್ಸ್ ಎಲ್ಲರೂ ಕರ್ಸಿದ್ದೀನಿ, ಆದ್ರೂ ಅವ್ರು ಯಾರೂ ಬರಲ್ಲ ಅಂತಂದರೂ ಕೂಡ ನಂದು ಒಂದು ಬಿಸ್ನೆಸ್ನ ನಾನೇ ಪ್ರಮೋಟ್ ಮಾಡ್ಕೊಬೋದು.
ಹೌದು
ಯಾಕೆ ಅಂತಂದರೆ ನಾನು ಇನ್ಫ್ಲೂಯೆನ್ಸರ್ ಆಗಿರೋದ್ರಿಂದ ನನ್ನ ಬಿಸ್ನೆಸ್ನ ನಾನೇ ಪ್ರಮೋಟ್ ಮಾಡ್ಕೊಬೋದು.
ಹೌದು,
ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಚಾನಲ್ ಇದೆ, ಸೊ ಅಲ್ಲದ್ರಲ್ಲಿ ನಾನೇ ಪ್ರಮೋಟ್ ಮಾಡ್ಕೊಂಡು ನನ್ನ ಬಿಸ್ನೆಸ್ ನಾನೇ ಆರಾಮಾಗಿ ರನ್ ಮಾಡ್ಕೊಂಡು ಹೋಗ್ಬೋದು. ಸೊ ಸೋಷಿಯಲ್ ಮೀಡಿಯಾಯಿಂದ ಹಂಡ್ರೆಡ್ ಪರ್ಸೆಂಟ್ ಯುಟಿಲೈಸ್ ನಾನು ನಾನು ಮಾಡ್ಕೊಂಡಿದ್ದೀನಿ ಇನ್ ಅ ಗುಡ್ ವೇ. ನಾನು ಯೂಸ್ ನಾನು ಯುಟಿಲೈಸ್ ನಾವು ಹೇಗೆ ಬಳಸ್ಕೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ, hundred percent.
ನಾವು ಹೇಗೆ ಬಳಸ್ಕೋತೀವೋ ಅದ್ರ ಮೇಲೆ. Thank you sir, thank you so much. ಕೊನೆಯದಾಗಿ ನಿಮ್ಮಂಥ ಯೂತ್ಗೆ ಏನಾದರೂ ಮೆಸೇಜ್ ಕೊಡಬೇಕು ಅಂದರೆ ಏನು ಮೆಸೇಜ್ ಕೊಡ್ತೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಡನ್. ನೀವೇನಾದರೂ ಒಂದು ಡ್ರೀಮ್ ಇಟ್ಕೊಂಡಿದ್ದೀರಾ ಅಂತಂದರೆ ಅದನ್ನು success ಆಗೋವರೆಗೂ ಬಿಡಬೇಡಿ. ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ. ಮಿಡಲ್ ಕ್ಲಾಸ್ ಅವರಿಗೆ ಒಂದು ಚಿಕ್ಕ ಡ್ರೀಮ್ ಇಟ್ಕೊಂಡಿರ್ತಾರೆ, ತುಂಬ ರಿಚ್ ಇರೋರು ಅವರೊಂದು ಬೇರೆನೇ ಡ್ರೀಮ್ ಇಟ್ಕೊಂಡಿರ್ತಾರೆ. ಸೊ ಅವ್ರವ್ರದ್ದು ಲೆವೆಲ್ನ ಅವ್ರವ್ರ ಇದರಿಂದ ನೋಡ್ಕೊಂಡು ಹೋಗ್ತಾರೆ. ಬಟ್ ನೀವೇನಾದರೂ ಒಂದು ಡ್ರೀಮ್ ಇಟ್ಕೊಂಡಿದ್ದೀರಾ ಅಂತಂದರೆ ಅದನ್ನು ಅದು success ಆಗೋವರೆಗೂ ಬಿಡಬೇಡಿ. ಎಷ್ಟೇ ಸ್ಟ್ರಗಲ್ಸ್ ಬಂದರೂ ಬಿಡೋಕೆ ಹೋಗ್ಬೇಡಿ ಅಷ್ಟೇ. ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಥರ ನಾನು ಬಿಟ್ಟಿದ್ರೆ ಇದು ಇವತ್ತು ಇದು ಇಲ್ಲಿ ಇರ್ತಾ ಇರಲಿಲ್ಲ.
ಓಕೆ, ಕೊನೆ ಇನ್ನೂ ಒಂದು ಕೊನೆಯದಾಗಿ ನಿಮ್ಮ ಫ್ಯಾನ್ ಪೇಜ್ಗಳಿಗೆ ಏನಾದರೂ ಹೇಳಬೇಕು ಅಂತ ಅನ್ಸಿದ್ರೆ?
ನನ್ನ ಫ್ಯಾನ್ ಪೇಜ್ ಯಾರ್ಯಾರು ಓಪನ್ ಮಾಡಿದ್ದೀರೋ ಎಲ್ಲರಿಗೂ thank you so much. ಒಂದು ಫ್ಯಾನ್ ಪೇಜ್ ಕೂಡ ಇಸ್ಕೊಂಡಿದ್ದೀನಿ, ಅವ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಹೆಸರು ಕೂಡ ಗೊತ್ತಿಲ್ಲ ನನಗೆ, ಸೊ ಕೇಳಿದ ತಕ್ಷಣ ಫ್ಯಾನ್ ಪೇಜ್ ಕೊಟ್ಟಿದ್ದೀರಾ. ಇನ್ನು ಮೂವತ್ತು ಫ್ಯಾನ್ ಪೇಜ್ ಇರೋರಿಗೆ ಯಾರ್ಯಾರು ನಂಗೆ ಸಪೋರ್ಟ್ ಮಾಡ್ತೀರೋ ಎಲ್ಲರಿಗೂ thank you very thank you very much. ಮತ್ತು ನನ್ನ ಫ್ಯಾನ್ಸ್ ಕೂಡ, ನೀವಿಲ್ಲ ಅಂದರೆ ಇವೆಲ್ಲ ಏನೂ ಆಗ್ತಾ ಇರಲಿಲ್ಲ. ಸೊ ಎಲ್ಲರಿಗೂ thank you very much.
Thank you sir, thank you so much.
Done
ಈ ಥರ ಸೋಷಿಯಲ್ ಮೀಡಿಯಾನ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ವೇದಿಕೆಯಾಗಿ ಯೂಸ್ ಮಾಡ್ಕೊತಾ ಇದ್ದೀರಾ. ನಿಮ್ಮಿಬ್ರಿಗೂ ಒಳ್ಳೇದಾಗಲಿ, ಹೀಗೆ ಇರಿ ಅಣ್ಣ ತಂಗಿ. ಇದನ್ನು ಇನ್ನೊಂದು ಒಂದು ಹತ್ತು ಫ್ರಾಂಚೈಸಿ ಓಪನ್ ಮಾಡಿ.
done done thank you so much.
All the very best. Hi ma'am, ನಮಸ್ತೆ. ನಿಮ್ಮ ಹೆಸರು?
ನಗ್ಮಾ ಅಂತ.
ನಿಮ್ಮ ಹೆಸರು?
ಕರುಣ.
ಓಕೆ, ಸ್ಯಾಂಡ್ವಿಚ್ ಸ್ಪಾಟ್ಗೆ ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ? ಯಾವಾಗಿಂದ ಬರ್ತೀರಾ ಮ್ಯಾಮ್?
ಮ್ಯಾಮ್,
ಇದು ಸ್ಟಾರ್ಟ್ ಆಗಿ almost one twenty to twenty five days ಆಗಿದೆ.
one fifteen twenty days ಆಗಿದೆ.
ಓಕೆ
ಸೊ ಓಕೆ, ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗೂ ಇದೆ.
ಓಕೆ, ಏನು ಲೈಕ್ ಆಗುತ್ತೆ ನಿಮಗೆ? ಆ್ಯಕ್ಚುಲಿ ಇಲ್ಲಿ ಬರ್ಗರ್ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು, ಹೊರಗಡೆ ನೀವು ಮೆಕ್ಡೊನಾಲ್ಡ್ ತಿನ್ನೋಕ್ಕೂ ಇಲ್ಲಿ ಹೇಗೆ ಅನ್ಸುತ್ತೆ?
ಡಿಫ್ರೆಂಟ್ ಇದ್ದೇ ಇರುತ್ತೆ ಮೆಕ್ಡೊನಾಲ್ಡ್ ತಿನ್ನೋಕ್ಕೂ ಇಲ್ಲಿನೂ.
ಹ್ಮ್
ಸೊ ಇಲ್ಲಿ ಒಂಥರ ಚೆನ್ನಾಗಿದೆ, ಟೇಸ್ಟಿ ಆಗಿದೆ. ಸೊ ಬರ್ತಾ ಇರ್ತೀವಿ ರೆಗ್ಯುಲರ್ ಆಗಿ.
ಪ್ರೈಸ್ ವೈಸ್ ಆಗಿರ್ಬೋದು, ಸೊ
ಹಾಂ, ಪ್ರೈಸ್ ವೈಸು ಎಲ್ಲ ಓಕೆ ಅನಿಸ್ತು ಅದಕ್ಕೆ.
ನಿಮಗೆ ಲೈಕ್ ಆಗೋದು ಇಲ್ಲಿ?
Sandwich, burger, French fries.
ಯಾಕಂತಂದ್ರೆ ಒಂದು ಎ ಸಿ ರೂಮಲ್ಲಿ ಹೋಗಿ ಕುತ್ಕೊಂಡು ತಿನ್ನೋದಕ್ಕೂ ಅಲ್ಲಿ ಪ್ರೈಸ್ ಕಂಪೇರ್ ಮಾಡಿದಾಗ ಇಲ್ಲಿ ಪ್ರೈಸ್ ಕಂಪೇರ್ ಮಾಡಿದಾಗ ನಿಮಗೆ ಏನು ಫೀಲ್ ಆಗುತ್ತೆ?
ಇಲ್ಲಿ ಏನಂದರೆ ನಾವು ನ್ಯಾಚುರಲ್ ಆಗಿ ಇಲ್ಲಿ ಲೈವ್ ಆಗಿ ನೋಡ್ತೀವಿ.
ಇವಾಗ ಅಲ್ಲಿ ನಿಮಗೆ ಎಸ್
ಸೊ ಅಲ್ಲೆಲ್ಲ ನಾವು ಲೈವ್ ಆಗಿ ನೋಡೋಕ್ಕಾಗಲ್ವಲ್ಲ, ಯಾವ ಥರ ಪ್ರಿಪೇರ್ ಮಾಡ್ತಾರೆ, ಹೆಂಗೆ ಏನು ಅಂತ.
ಓಕೆ, ಪ್ರೈಸ್ ಆಗಿರ್ಬೋದು ನಿಮಗೆ ಇಲ್ಲಿ ಕಡಿಮೆ ಅನ್ಸ, ಸೊ ಒಂದು ಕ್ವಾಲಿಟಿ ಆಗಿರ್ಬೋದು, ಕ್ವಾಂಟಿಟಿ ಆಗಿರ್ಬೋದು.
ಹೌದು, ಚೀಪು ಅನಿಸ್ತು, quality wise.
Okay, thank you ma'am, thank you so much. Thank you ma'am.
Thank you.
Hi, ನಿಮ್ಮ ಹೆಸರು?
ವರುಣ್.
ಇದೇ ಫಸ್ಟ್ ಟೈಮ್ ಬಂದಿರೋದು ಸ್ಯಾಂಡ್ವಿಚ್ ಸ್ಪಾಟ್ಗೆ.
ಹಾಂ,
ಹೇಗಿದೆ, ಏನು ಅನ್ನಿಸ್ತಿದೆ?
ಚೆನ್ನಾಗಿದೆ.
ಹ್ಞೂ
ನಮ್ಮ ಫ್ರೆಂಡ್, ನಮ್ಮ ಮಮ್ಮಿ ಫ್ರೆಂಡ್ ಅವರು ಇದು ರಿವ್ಯೂ ಮಾಡಿದ್ದು ಚೆನ್ನಾಗೈತೆ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೆ ಬಂದು ಒಂದ್ಸತಿ ಟೇಸ್ಟ್ ಮಾಡಿದ್ವಿ.
ಏನು ಲೈಕ್ ಆಯಿತು, ಏನು ತಗೊಂಡ್ರಿ?
ನಾವು ಫ್ರೆಂಚ್ ಫ್ರೈಸ್ ತೊಗೊಂಡ್ವಿ.
ಓಕೆ, ಇದೇ ಫಸ್ಟ್ ಟ್ರೈ ಮಾಡ್ತಾ ಇದ್ದೀರಾ? ಟೇಸ್ಟ್ ಚೆನ್ನಾಗಿದೆಯಾ? ಓಕೆ, thank you. ನಿಮಗೆ ಮ್ಯಾಮ್?
ಚೆನ್ನಾಗಿದೆ ಮ್ಯಾಮ್, ಇಷ್ಟ.
ಇದೇ ಫಸ್ಟ್ ಟೈಮಾ ಬಂದಿದ್ದು?
ಹಾಂ, ನನ್ನ ಫ್ರೆಂಡ್ ಕಡೆಯಿಂದ ರೆಫರ್ ಮಾಡ್ಕೊ ಮಾಡಿದ್ರು, ಚೆನ್ನಾಗಿದೆ, ಹೊಸೊಬ್ರು ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡೋಣ ಅಂತ ಬಂದ್ವಿ.
ಓಕೆ ಓಕೆ, ಯಾಕಂದರೆ ಈ ಥರ ಫುಡ್ ಕೋರ್ಟಲ್ಲಿ ಈ ಥರ ಫಸ್ಟ್ ಟೈಮ್ ಮಾಡಿರೋದು ನೋಡ್ತಾ ಇರೋದು ಸ್ಯಾಂಡ್ವಿಚ್ ಎಲ್ಲ ಎಲ್ಲದು.
ಹಾಂ ಮ್ಯಾಮ್, ಅದೇ ಟೇಸ್ಟ್ ಇಂಪಾರ್ಟೆಂಟು, ಬಟ್ ಅದು ಅದು ಮುಖ್ಯ ಅಷ್ಟೇ.
ಎಸ್, ಅದಕ್ಕೆ ಕೇಳಿದ್ದು ನಿಮ್ಗೆ ಏನು ಅನ್ನಿಸ್ತಿದೆ ಇದು?
ಹೈಜನ್ ಮೈಂಟೈನ್ ಮಾಡ್ತಾ ಇದ್ದಾರೆ ಅನ್ನಿಸ್ತು.
ಹ್ಞೂ
ಸೊ ಟೇಸ್ಟು ಕೂಡ ಚೆನ್ನಾಗಿದೆ. Thank you.
thank you ma'am, thank you so much. Sir ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ವರುಣ್ ಅಂತ.
ಓಕೆ, ಸ್ಯಾಂಡ್ವಿಚ್ ಸ್ಪಾಟ್ಗೆ ಯಾವಾಗಿಂದ ಬರ್ತೀರಾ ಸರ್?
ನಾನು ಬರ್ತಾ ಇದ್ದೀನಿ, ಓಪನ್ ಆಗಿದ್ದು ರೀಸೆಂಟಾಗಿ ಒಂದು ಒನ್ ಮಂತ್ ಆಗಿದೆ.
ಓಕೆ ಓಕೆ ಓಕೆ
ಪಾಪ ಆ ಹುಡುಗ ಮಾಡ್ತಾ ಇದ್ದಾರೆ. ಯಾರು ಕಷ್ಟಪಟ್ಟವ್ರಿಗೆ ಯಾವತ್ತಿದ್ರು ಫಲ ಸಿಕ್ಕೇ ಸಿಗುತ್ತೆ.
ಓಕೆ ಓ ಹೌದಾ, ದರ್ಶನ್ ಅವ್ರು ನಿಮ್ಮ ಫ್ರೆಂಡಾ?
ಅವರು ನಮ್ಗೆ ಗೊತ್ತಿರೋರೆ, ಸ್ವಲ್ಪ ಪಾಪ ಕಷ್ಟಪಟ್ಟು ಇದು ಮಾಡ್ತಾ ಹಾಂ ಗೊತ್ತಿರೋರೆ.
ಓಕೆ,
ಚೆನ್ನಾಗಿದೆ, ಬಂದು ಎಲ್ಲರೂ ಒಂದ್ಸಲಿ ಬಂದು ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ.
ಹೌದು. ಹೇಗನ್ಸುತ್ತೆ ಸರ್ ಪ್ರೈಸ್ ವೈಸ್ ಆಗಿರ್ಬೋದು?
ಪ್ರೈಸ್ ಎಲ್ಲ ತುಂಬ ಹಂಡ್ರೆಡಿಂದ ಒಳಗೇನೆ ಎಲ್ಲ ಇದೆ. ಬರ್ಗರ್ ಎಲ್ಲ ಎ ಟು ಜೆಡ್ ಎಲ್ಲ ಸಿಗುತ್ತೆ.
ಹ್ಞೂ ಯಾಕಂದ್ರೆ ಟೇಸ್ಟು ಇಂಪಾರ್ಟೆಂಟ್ ಆಗುತ್ತಲ್ವಾ ಅದಕ್ಕೆ.
ಎಲ್ಲ ನೋಡಿ ಬಂದು ಟೇಸ್ಟ್ ಮಾಡಿರಿ. ಹಾಂ, ಚೆನ್ನಾಗಿದೆ. ಕೊಡೋ ದುಡ್ಡಿನಂತೂ ಮೋಸ ಇಲ್ಲ, ಚೆನ್ನಾಗಿ.
ಯಾಕಂದ್ರೆ ಈ ಥರ ಓಕೆ, ಈ ಥರ ಎಲ್ಲ ನೀವು ಒಂದು ಶಾಪಲ್ಲಿ ಹೋಗಿ ತಿಂತೀರಾ, ಸ್ಯಾಂಡ್ವಿಚ್ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಫ್ರೈಸ್ ಆಗಿರ್ಬೋದು.
ಇಲ್ಲ, ಇಲ್ಲೇ ಇದೆ ಅಂದಮೇಲೆ ಬೇರೆ ಕಡೆ ಓಡೋ ಅವಶ್ಯಕತೆ ಇಲ್ಲ.
ಹೌದು, ಈ ತರ ಈಗ ಫುಡ್ ಕಾರ್ಟ್ನ ಇವ್ರು ಒಂಥರ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ.
ಹಾಂ, ಹೊಸ್ದಾಗಿ ಏನೋ ಮಾಡಿದ್ದಾರೆ.
ಸೊ ಹೊಸದಾಗಿ ಏನೋ ಮಾಡಿದ್ದಾರೆ.
ಹಾಂ, ಹೌದು.
ಈ ಪ್ರಯತ್ನಕ್ಕೆ ಏನಂತೀರಾ ಸರ್ ಇವಾಗ?
ಇಲ್ಲ, ಅವ್ರೊಂದು ಅವ್ರ ಖುಷಿಗೆ ಮಾಡಿದ್ದಾರೆ. ಆದರೂ ನಾವು ಇನ್ನು ಅವ್ರ ಕಷ್ಟಕ್ಕೆ ಏನು ಹೇಳೋಕ್ಕಾಗಲ್ಲ, ಪಾಪ ಮಾಡ್ತಾರೆ. ಹ್ಯಾಟ್ಸ್ ಆಫ್ ಅಂತ ಹೇಳ್ತಾರೆ.
Thank you sir, thank you so much.
Okay, thank you.
Sir ನಮಸ್ತೆ, ನಿಮ್ಮ ಹೆಸರು?
ಕಾರ್ತಿಕ್ ಅಂತ.
ಸರ್ ಫಸ್ಟ್ ಟೈಮಾ ಇಲ್ಲ ಯಾವಾಗಾದ್ರು ಬಂದಿದ್ದೀರಾ ಸರ್?
ಡೈಲಿ ಬರ್ತೀವಿ ನಾವು, ಡೈಲಿ ಬರ್ತೀವಿ.
ಸ್ಯಾಂಡ್ವಿಚ್ ಡೈಲಿ ಬರ್ತೀರಾ? ಹೇಗಿದೆ ಸರ್, ಹೇಗೆ ಅನ್ನಿಸ್ತಿದೆ ನೀವು?
ಚೆನ್ನಾಗೈತೆ ಎಲ್ಲ, ಸ್ಯಾಂಡ್ವಿಜಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಓಕೆ ಓಕೆ, ಯಾಕಂದ್ರೆ ಎಲ್ಲ ಶಾಪ್ಸ್ಗಳಲ್ಲಿ ಟ್ರೈ ಮಾಡಿದ್ದಾರೆ, ಇವರು ಫುಡ್ ಟ್ರಕ್ಕಲ್ಲಿ ಇವಾಗ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ ರೀಸೆಂಟಾಗಿ.
ಇಲ್ಲ ಇಲ್ಲ, ಎಲ್ಲ ಚೆನ್ನಾಗೈತೆ. ಡೈಲಿ ಬರ್ತೀವಿ ನಾವು.
ಹ್ಞೂ
ನಾವು ಕೂಡ ಇಲ್ಲೇ ಚಾಮರಾಜಪೇಟೆಯಲ್ಲಿ ಇರೋದು.
ಓಕೆ, ಪ್ರೈಸ್ ವೈಸು ನಿಮಗೆ ಏನು ಅನ್ಸುತ್ತೆ?
ಚೆನ್ನಾಗಿ ಮಾಡ್ತಾರೆ, ಬೆಸ್ಟಾಗಿ ಕೊಡ್ತಾರೆ ಎಲ್ಲ ಎಲ್ಲ ಕಂಫರ್ಟಬಲ್.
ಓಕೆ, ಸೊ ನೀವು ಅಲ್ಲಿ ತಿನ್ನೋದಕ್ಕೂ ಸೇಮ್ ಟೇಸ್ಟು ಕೂಡ ಅದೇ ಥರನೇ ಇದೆಯಾ?
ಹೌದು ಹೌದು, ಎಲ್ಲ ಚೆನ್ನಾಗಿ ಮಾಡ್ತಾರೆ.
Okay sir, thank you, thank you so much.
Okay, welcome.